ಆ ಬೆಡ್ ರಿಟರ್ನ್ ಆಗಿಬಿಟ್ಟಿದ್ರು ಅಮ್ಮ ಫುಲ್.
ಓಕೆ.
ಆ ಥರ ಸಿಚುವೇಶನಲ್ಲಿ ನಾನು ಬೆಳಗ್ಗೆ ಸಿಟಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಹೂವು ಮಾರ್ಕೊಂಡು ರಿಟರ್ನ್ ಬಂದು ಒಂದು 7-8 ಬಂದು 9, 9:30, 10 ಕಾಲೇಜ್ಗೆ ಹೋಗಿ ಕಾಲೇಜ್ ಮುಗಿಸ್ಕೊಂಡು ಮತ್ತೆ ಬಂದು ಎಲ್ಲರ ಮನೆಗೂ ಹೂವು ಕೊಟ್ಟಿರ್ತೀವಿ ಹೊಲಿಯೋಕೆ ನಾವು.
ಓಕೆ.
ಅದನ್ನು ಕಲೆಕ್ಟ್ ಮಾಡ್ಕೊಂಬಂದು ನೈಟು ಎಲ್ಲ ಸೆಟ್ ಮಾಡ್ಕೊಂಡು ಮತ್ತೆ 1 o'clock ಎದ್ದು ಕೆಲ್ಸಕ್ಕೆ ಹೋಗ್ಬೋದು, ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು.
ಓಕೆ.
ಡೆಲಿವರಿ ಎಕ್ಸಿಕ್ಯೂಟಿವ್ ಮಾಡಿದ್ದಾದಮೇಲೆ ಯಾವುದೋ ಒಂದು ವೇರ್ ಹೌಸಲ್ಲಿ ಕೆಲಸ ಮಾಡಿದೆ, ಸ್ವಿಗ್ಗಿ ಝೊಮ್ಯಾಟೊ ಡೆಲಿವರಿ ಮಾಡಿದೆ.
ಓ.
ಅವಾಗೂ ನಮ್ಮಮ್ಮ ಚೈನ್ ಇದ್ದಿದ್ದನ್ನ ಎತ್ಕೊಂಡೋಗಿ ಇಟ್ಬಿಟ್ಟು, ಮತ್ತು ಪ್ಲಸ್ ನನ್ನ ಕೊಲೀಗ್ಸ್ ಹತ್ರ ನಾನು ಒಂದು 2 ಲ್ಯಾಕ್ಸ್ ಸಾಲ ತೊಗೊಂಡು, ಅದು ಹೆಂಗೆ ಅಂದರೆ ಆ ಪರ್ಸನ್ ಕೊಟ್ಟಿದ್ದಕ್ಕೆ ನಾನು ಮೆಚ್ಕೊಬೇಕು. ಯಾಕೆಂದರೆ ಒಂದು ರೂಪಾಯಿ ಏನು ಎಕ್ಸ್ಪೆಕ್ಟ್ ಮಾಡ್ದಿರಾ, ಸರಿ ನಾನು ಕೊಡ್ತೀನಿ ನಿನಗೆ, ನೀನು ಮಾಡು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿಗೆ ಬಂದು ನಾನು ಬೇರೆ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದವನು.
ಹ್ಮ್
ಸೊ ಅಲ್ಲಿ ಎಷ್ಟು ರೆಸ್ಪೆಕ್ಟ್ ಸಿಗುತ್ತೆ, ಇಲ್ಲಿ ಎಷ್ಟು ರೆಸ್ಪೆಕ್ಟ್ ಸಿಗುತ್ತೆ, ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ ನಮಗೆ.
ಓಕೆ.
ಅದು ಮೇಯ್ನ್ ನನಗೆ ಇಲ್ಲಿ ಅನ್ನ ಆಯಿತು. ಯಾಕೆಂದರೆ ಹೊರಗಡೆ ಹೋದರೆ ನಾವು ಎಷ್ಟು ಯಾರ ಹತ್ರ ಏನು ಕೆಲಸ ಮಾಡ್ತೀವೋ ಅವ್ರು ನಮ್ಮನ್ನು ಕೆಲಸದವ್ರ ಥರನೇ ನೋಡ್ತಾರೆ.
ಹೌದು.
ಅವ್ರಿಗೆ ನಾವು ಎಷ್ಟೇ ಕೊಟ್ಟರು ಕೆಲಸದವ್ರ ಥರನೇ ನೋಡ್ತಾರೆ.
ಹೌದು.
ಆ್ಯಸ್ ಎ ಓನರ್ ಆಗಿ ಇಲ್ಲಿ ನಮ್ಗೆ ಯಾವ ರೆಸ್ಪೆಕ್ಟ್ ಕೊಡ್ತಾರೆ ಹೊರಗಡೆಯಿಂದ, ಅದು ನಮ್ಗೆ ಸಿಗುತ್ತೆ.
ಹೌದು ಸರ್.
ಇಲ್ಲಿ ಜನಗಳನ್ನ ಸಂಪಾದನೆ ಮಾಡ್ಬೋದು ಅದು.
ನಮಸ್ಕಾರ Karnataka, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ಗೆ ಸ್ವಾಗತ ಸುಸ್ವಾಗತ. ಬಡತನದ ಹೊರೆಯಿಂದ ಪಾರಾಗಲು ತಂದೆ ತಾಯಿಗಳಿಬ್ಬರು ಸ್ವಂತ ಊರನ್ನೇ ತೊರೆದು ಬೆಂಗಳೂರು ಸೇರಿದರು. ಕಷ್ಟಪಟ್ಟು ಮಾರ್ಕೆಟಲ್ಲಿ ಹೂವು ಮಾರಿ ಮಕ್ಕಳನ್ನು ಬೆಳೆಸಿದರು. ಇವತ್ತು ತಮ್ಮ ಮಗ ತನ್ನದೇ ಆದ ಸ್ವಂತ ಚಹಾ ಉದ್ಯಮ ಪ್ರಾರಂಭಿಸಿದ್ದಾರೆ. ತಂದೆ ತಾಯಿಗಳಿಬ್ಬರು ಇಂದಿಗೂ ಮಗನ ಏಳಿಗೆಗಾಗಿ ಹಗಲು ರಾತ್ರಿ ಅನ್ನದೆ ಹೆಗಲು ಕೊಟ್ಟು ನಿಂತಿದ್ದಾರೆ. ಇನ್ನೊಂದು ಕಡೆ ಹೆತ್ತ ತಂದೆ ತಾಯಿಗಳೇ ನನ್ನ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಕೊಳ್ತಾ ಇರೋ ಮಗ. ಈ ದೃಶ್ಯಗಳನ್ನ ನೋಡಿದ ನಮ್ಮ ಈ ಕ್ಯಾಮ್ರಾ ಕಣ್ಣುಗಳು ಕೂಡ ಧನ್ಯ ಅಂತಾನೆ ಹೇಳ್ಬಹುದು. ಹೂವು ಮಾರೋದ್ರಿಂದ ತಮ್ಮದೇ ಸ್ವಂತ ಬಿಸ್ನೆಸ್ ವರೆಗೂ ಅವರು ನಡೆದು ಬಂದಿರುವ ದಾರಿ ಅಂತೂ ಸುಲಭವಲ್ಲ. ಆ ದಾರಿ ಎಂತವರೆಗೂ ಒಂದಿಷ್ಟು ಧೈರ್ಯ ಕೊಡುವುದಂತೂ ಖಂಡಿತ. ಇವರು ನಡೆದು ಬಂದ ದಾರಿಯನ್ನ ಅವರಿಂದಲೇ ಕೇಳಿ ತಿಳಿಯೋಕೆ ನಾವಿಂದು ಬಂದಿದ್ದು ಹೊಸಕೋಟೆಯ TG ಬಡಾವಣೆಗೆ. ಬನ್ನಿ, ಅವರ ಕಥೆಯನ್ನ ಅವರಿಂದಲೇ ಕೇಳಿ ತಿಳಿದುಕೊಳ್ಳೋಣ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್, ಮೋಹನ್ ಅಂತ ನನ್ನ ಹೆಸರು.
ಸರ್ ಮೋಹನ್ ಸರ್, ಇದು ಟೀ ಬೆಂಚ್ ಸ್ಟಾರ್ಟ್ ಆಗಿ ಯಾವಾಗ ಶುರು ಮಾಡಿದ್ರಿ ಸರ್? ಎಷ್ಟು ವರ್ಷ ಆಯ್ತು?
1 ಇಯರ್ 4 ಮಂತ್ಸ್ ಆಯಿತು ಮ್ಯಾಮ್. 1 ಇಯರ್ 4 ಮಂತ್ಸ್ ಆಯಿತು ನಾನು ಸ್ಟಾರ್ಟ್.
ಓಕೆ. ಇದೇನು ಫ್ರಾಂಚೈಸಿ ತಗೊಂಡಿರೋದೇ ಸರ್?
ಹಾಂ ಮ್ಯಾಮ್, ಟೀ ಬೆಂಚ್ ಅಂತ ಫ್ರಾಂಚೈಸಿ. ನಾನು ಆ್ಯಕ್ಚುಲಿ ಬಂದು ಬೇಸಿಕಲ್ ಟೀ ಲವರ್.
ಓಕೆ.
ಸೊ ಅದಕ್ಕೆ ಪ್ಯಾಷನ್ ಇತ್ತು ನನಗೊಂಥರ ಏನಾದರೂ ಮಾಡಬೇಕು ಅಂತ.
ಹ್ಮ್
ಸೊ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ತುಂಬ ಫ್ರಾಂಚೈಸಿಗಳು ಸರ್ಚ್ ಮಾಡಿದೆ.
ಹ್ಮ್
ಅದರಲ್ಲಿ ಒಂದು ಬೆಸ್ಟ್ ಚೂಸ್ ಮಾಡ್ಕೊಂಡು ಟೀ ಬೆಂಚ್ ಅಂತ ಒಂದು ಫ್ರಾಂಚೈಸಿ ಓಪನ್ ಮಾಡ್ಕೊಂಡೆ.
ಓಕೆ ಸರ್, ಫ್ರಾಂಚೈಸಿ ತಗೊಂಡ್ರಿ. ಏನೇನು ಸಿಗುತ್ತೆ ಸರ್? ಎಷ್ಟು ಥರ ಟೀಗಳು ಸಿಗುತ್ತೆ ನಿಮ್ಮಲ್ಲಿ?
ಮ್ಯಾಮ್, ಇವಾಗ ನನ್ನ ಹತ್ರ ಒಂದು 30 ವೆರೈಟೀಸ್ ಟೀ ಸಿಗುತ್ತೆ.
ಓಕೆ.
ಸೊ ಅದಕ್ಕೋಸ್ಕರ 30 ವೆರೈಟೀಸ್ ಟೀದಲ್ಲಿ ನನ್ನ ಕಾನ್ಸೆಪ್ಟ್ ಇರೋದಷ್ಟೇ, ಮಂತ್ಲಿ 30 ಡೇಸ್ ಎವ್ರಿ ಡೇ ಒಂದೊಂದು ಟ್ರೈ ಮಾಡ್ತಾ ಇದ್ದಾರೆ. ಟೀ ಲವರ್ಸ್ ತುಂಬ ಇರ್ತಾರೆ.
ಹೌದು.
ಸೊ ಎಲ್ಲರಿಗೂ ಒಂದೇ ಥರ ಹ್ಯಾಬಿಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ತುಂಬ ಒಂಥರ ಬ್ಲ್ಯಾಕ್ ಟೀ ಕುಡಿಯೋರು ಇರ್ತಾರೆ, ಕಾಫಿ ಕುಡಿಯೋರು ಇರ್ತಾರೆ, ನಾರ್ಮಲ್ ಟೀ ಕುಡಿಯೋರು ಇರ್ತಾರೆ. ಸೊ 30 ವೆರೈಟೀಸ್ ಎವ್ರಿ ಡೇ ಒಂದೊಂದು ಟ್ರೈ ಮಾಡ್ತಾ ಇದ್ರೆ ಸೊ ಅವರು ಯೂನಿಕ್ ಒಂದು ಸ್ಟೈಲ್ ಟ್ರೈ ಮಾಡ್ಬೋದು. ಒಂದು ಮಂತ್ಲಿ ಒಂದೇ ಥರ ಟೀ ಬೇಸಿಕ್ ಎಲ್ರಿಗೂ ಮನೇಲಿ ಮಾಡೋ ಟೀ ಕುಡ್ದೇ ಕುಡಿತಾರೆ.
ಹ್ಮ್ ಹೌದು ಹೌದು.
ಹೊರಗಡೆ ಹೋಗಿ ಬೇರೆ ಥರ ಟ್ರೈ ಮಾಡೋಣ ಅಂತ ತಿಳ್ಕೊಂಡು 30 ವೆರೈಟೀಸ್ ಟೀ ಟ್ರೈ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ಎಲ್ಲ ಫಾಸ್ಟ್ ಮೂವ್ ಚೆನ್ನಾಗಿದೆ ಮ್ಯಾಮ್ ರನ್ನಿಂಗಲ್ಲಿ.
ಓಕೆ. ಓಕೆ, ಟೀ ಬೆಂಚ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ ಸರ್? ಇದಕ್ಕೇನಾದ್ರು ಟ್ರೈನಿಂಗ್ ಕೊಟ್ರಾ? ಸೊ ಫ್ರಾಂಚೈಸಿಗೆ ಏನು ಎಷ್ಟು ತಗೊಂಡ್ರು ಸರ್ ಇವ್ರು ಟೀ ಬೆಂಚ್?
ಫ್ರಾಂಚೈಸಿಗೆ ನಾನು ಕೊಟ್ಟಿದ್ದು 3 ಲ್ಯಾಕ್ ಕೊಟ್ಟೆ ಮ್ಯಾಮ್. 3 ಲ್ಯಾಕ್ ಆಯಿತು, 2.9 ಆಯಿತು.
ಓಕೆ. ಹ್ಮ್
ಸೊ ಫ್ರಾಂಚೈಸಿ ಕಡೆಯಿಂದ ನಮಗೆ 1.5 lakh raw materials ಕೊಡ್ತಾರೆ, ಟೀ ಪೌಡರ್ಸ್ ಇಂದ ಹಿಡಿದು ಎಲ್ಲ ಕೊಡ್ತಾರೆ. ಸೊ ಇನ್ನು 1.5 lakh branding ಹೋಗುತ್ತೆ.
ಓಕೆ. ಹ್ಮ್.
ಸೊ ಅವ್ರ ಬ್ರ್ಯಾಂಡಿಂಗ್ ಅಂತ ತೊಗೊತಾರೆ. ಇನ್ನು ಏನೇ ಇನ್ ಸೆಂಟರ್ ಏನೇ ಪ್ರಾಬ್ಲಮ್ಸ್ ಇದ್ರೂ, ಏನೇ ರೀತಿ ಇದಾದ್ರೂ ತೊಂದರೆ ಆದ್ರೂ ಕಾಲ್ ಮಾಡಿದ್ರೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದು ಹೌದು, ಎಲ್ಲ ಸಪೋರ್ಟ್.
ಎಲ್ಲ ಅವ್ರದೇ ಸಪೋರ್ಟು, ಅವರೇನೆ ಲೇಬರ್ಸ್ ಎಲ್ಲ ಅವರೇ ಕೊಡ್ತಾರ ಸರ್?
ಹಾಂ, ಲೇಬರ್ಸ್ ಅವರೇ ಕೊಡ್ತಾರೆ, ಕಾಂಟ್ಯಾಕ್ಟ್ man power contact service ಕೊಡ್ತಾರೆ.
Okay okay ಓಕೆ.
so ನಾವು ಅದರಲ್ಲಿ ಇದು ಮಾಡ್ಕೊಬೋದು. ಹಾಂ
ಸೊ ಅವ್ರದೇ ಎಲ್ಲ ಫ್ಲೇವರ್ಸ್ಗಳೆಲ್ಲ ಅವ್ರದೇ, ಟೀ ಮಸಾಲಗಳೆಲ್ಲ ಅವ್ರದೇ ಇರುತ್ತೆ.
ಹೌದು, ಎಲ್ಲ ಟೀ ಪೌಡರ್ಸ್ ಎಲ್ಲ
ನೀವು ಟ್ರೈನಿಂಗ್ ತಗೊಂಡು ಆಮೇಲೆ ಇದನ್ನ ಸ್ಟಾರ್ಟ್ ಮಾಡಿದ್ದೀರಾ.
ಅವರೇ ಟ್ರೈನರ್ನ ಕಳಿಸ್ಕೊಡ್ತಾರೆ ಸ್ಟಾರ್ಟಿಂಗಲ್ಲಿ.
ಓಕೆ, ಇದ್ರ ಜೊತೆಗೆ ನೀವು ಅಡಿಷ್ನಲ್ ಫುಡ್ ಏನಾದ್ರು ಆಡ್ ಮಾಡ್ಕೊಂಡಿದ್ದೀರಾ?
ಹೌದು ಮ್ಯಾಮ್, ಅಡಿಷ್ನಲ್ ಫುಡ್ ಆ್ಯಡ್ ಮಾಡ್ಕೊಂಡಿದ್ದೀವಿ.
ಓಕೆ, ಏನೇನು ಆಡ್ ಮಾಡ್ಕೊಂಡಿದ್ದೀರಾ ಸರ್?
ಈ ಥರ ಫೇಮಸ್ ಕಾಂಟಿನೆಂಟಲಲ್ಲಿ ಇವಾಗ ಸ್ಯಾಂಡ್ವಿಚ್ ಇರ್ಬೋದು, ಬರ್ಗರ್ ಇರ್ಬೋದು, ಈ ಥರ ಫ್ರೆಂಚ್ ಫ್ರೈಸ್.
ಹ್ಮ್.
ನಂತರ French fries fast moving ಇದೆ.
Okay.
French fries, momos, rolls.
ಹ್ಮ್.
So rolls ಅಂದರೆ ಬೇರೆ ಕಡೆ ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ, ಬಟ್ ಅಂದರೆ ಹೊರಗಡೆಯಿಂದ ತೊಗೊಂಬರ್ತಿರ್ತಾರೆ. ಬಟ್ ಇಲ್ಲಿ ನಾವು ರೋಲ್ಸ್ ಅಂದರೆ ನಾವೇ ಸ್ವಂತವಾಗಿ ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಓನ್ ಪ್ರಿಪೇರ್ ಮಾಡಿ ಕೊಡ್ತೀವಿ ರೋಲ್ಸು.
ಓಕೆ. ಓಕೆ.
ಇನ್ನು ಗೋಬಿ ಮಂಚೂರಿಯನ್ನು, ಮಶ್ರೂಮು, ಪನ್ನೀರ್, ಬೇಬಿಕಾರ್ನ್, ಈಗ ಮಂಚೂರಿಯನ್ ಎಲ್ಲ ವೆರೈಟೀಸ್ ಕೊಡ್ತೀನಿ.
ಹ್ಮ್ ಹ್ಮ್.
ಈಗ ರೈಸ್ ಐಟಮ್ ಈವ್ನಿಂಗ್ ಆಫ್ಟರ್ನೂನ್ ಮೇಲೆ ರೈಸ್ ಐಟಮ್, ನೂಡಲ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ.
ಓಕೆ ಓಕೆ.
ಇದೆಲ್ಲ ಮಾಡ್ತಾಯಿದ್ದೀವಿ ಮೇಡಮ್.
ಸೊ ನಿಮ್ಮಲ್ಲಿ ಟೀ ಬೆಂಚ್ ಅಲ್ಲದೆ ಅಡಿಷ್ನಲ್ ಆಗಿ ನೀವು ಒಂದು 2-3 ಐಟಮ್ಸ್ಗಳು ನಿಮ್ಮದೇ ಓನ್ ಇದು ಮಾಡ್ಕೊಂಡು ಟೋಟಲ್ ಆಗಿ ಎಲ್ಲ ಮಾಡ್ತಾ ಇದ್ದೀರಾ.
ಹೌದು ಹೌದು.
Okay sir, super. ಇವಾಗ 1.5 ವರ್ಷ ಆಯ್ತು ಅಂದ್ರೆ ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ, ಲಾಸ್ ಅಂತೂ ಏನೂ ಇಲ್ಲ, ಟೀ ಬೆಂಚ್ ಮಾಡಿದವ್ರಿಗೆ ಮೋಸ ಅಂತೂ ಏನೂ ಇಲ್ಲ.
ಹಾಂ ಮ್ಯಾಮ್, ಚೆನ್ನಾಗಿದೆ. ಇಲ್ಲ, 100% ಮೋಸ ಇಲ್ಲ ಮ್ಯಾಮ್, ತುಂಬ ಚೆನ್ನಾಗಿ ನಡೀತೈತೆ.
ಓಕೆ,
ಮೇನ್ಲಿ ಮೋಸ ಅನ್ನೋದಕ್ಕಿಂತ ಜನಗಳು ಸಂಪಾದನೆ ಮಾಡ್ಬೋದು ಮ್ಯಾಮ್.
ಹೌದು.
ನಾನು ಅದನ್ನು ತುಂಬ ಇಲ್ಲಿ ನಾವು ಇಲ್ಲಿ ಬೇರೆ ಕಡೆಯಿಂದ ಬಂದಿರೋದು. ನಮ್ಮದು ಬಂದು ನೇಟಿವ್ ಬಂದು ಹಾಸನ್ ಡಿಸ್ಟಿಕ್ಕು.
ಹ್ಮ್
ಅಲ್ಲಿಂದ ಇಲ್ಲಿಗೆ ಬಂದು ನಾನು ಬೇರೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದವನು.
ಹ್ಮ್.
ಸೊ ಅಲ್ಲಿ ಎಷ್ಟು ರೆಸ್ಪೆಕ್ಟ್ ಸಿಗುತ್ತೆ, ಇಲ್ಲಿ ಎಷ್ಟು ರೆಸ್ಪೆಕ್ಟ್ ಸಿಗುತ್ತೆ, ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ ನಮಗೆ.
ಓಕೆ.
ಅದು ಮೇನ್ ನನಗೆ ಇಲ್ಲಿ ಅನ್ನಾಯಿತು. ಯಾಕೆಂದರೆ ಹೊರಗಡೆ ಹೋದರೆ ನಾವು ಎಷ್ಟು ಯಾರ ಹತ್ರ ಏನು ಕೆಲಸ ಮಾಡ್ತೀವೋ ಅವ್ರು ನಮ್ಮನ್ನು ಕೆಲಸದವ್ರ ಥರನೇ ನೋಡ್ತಾರೆ.
ಹೌದು
ಅವ್ರಿಗೆ ನಾವು ಎಷ್ಟೇ ಕೊಟ್ಟರು ಕೆಲಸದವ್ರ ಥರನೇ ನೋಡ್ತಾರೆ.
ಹೌದು
ಆ್ಯಸ್ ಎ ಓನರ್ ಆಗಿ ಇಲ್ಲಿ ನಮ್ಗೆ ಯಾವ ರೆಸ್ಪೆಕ್ಟ್ ಕೊಡ್ತಾರೆ ಹೊರಗಡೆಯಿಂದ, ಅದು ನಮ್ಗೆ ಸಿಗುತ್ತೆ.
ಹೌದು ಸರ್.
ಇಲ್ಲಿ ಜನಗಳನ್ನ ಸಂಪಾದನೆ ಮಾಡ್ಬೋದು.
ಹೌದು
ಅದಕ್ಕೋಸ್ಕರ ಈಗ ನೋಡಿ, ಇಲ್ಲಿರೋರು ಯಾರು ನನ್ನ ರಿಲೇಷನ್ಸ್ ಇರಲ್ಲ, ಒಬ್ಬರು ರಿಲೇಷನ್ ಅಂಗಡಿಲಿ ತುಂಬ ಜನ ಇದ್ದಾರೆ.
ಹೌದು.
ಒಂದು ಡಾಕ್ಟ್ರಿಂದ ಹಿಡಿದು, ಒಂದು ಕೂಲಿ ಕೆಲಸ ಮಾಡೋರಿಂದ ಹಿಡಿದು, ಒಂದು ಇವಾಗ ಪೊಲೀಸ್ ಅವರಿಂದ ಹಿಡಿದು ಪ್ರತಿಯೊಬ್ಬರು ರಾಜಕಾರಣಿಗಳು ಪ್ರತಿಯೊಬ್ಬರು ಬಂದು ಟೀ ಕುಡಿತಾರೆ.
ಓಕೆ.
ಎಲ್ರಿಗೂ ಒಂದೇ ಸಮ ನೋಡ್ತೀವಿ, ಎಲ್ಲರೂ ಒಂದೇ ಥರ ಮರ್ಯಾದೆ ಕೊಡ್ತಾರೆ.
ಹೌದು ಹೌದು ಹೌದು.
ಅದು ತುಂಬ ಖುಷಿ ಆಗುತ್ತೆ ಮೇಡಮ್ ನಮಗೆ.
ಅಲ್ಲಿ 4 ಜನ ಕೈ ಕೆಳಗೆ ಕೆಲಸ ಮಾಡೋದ್ಕಿಂತ ಇಲ್ಲಿ 4-5 ಜನ ಕೆಲಸ ಕೊಟ್ಟು ಸೊ ಎಷ್ಟು ಬರುತ್ತೋ ಒಟ್ಟಿನಲ್ಲಿ ತೃಪ್ತಿಯಾಗಿ ಮನ್ಸು ಬರುವಕ್ಕಾಗಿ ಇದು ಮಾಡ್ಬೋದು.
ಹೌದು. ಹ್ಞೂ ಹೌದು.
ಓಕೆ ಸರ್, ಟೀ ಬೆಂಚ್ ಶುರು ಆಗಿದೆ, ಚೆನ್ನಾಗಿ ನಡೀತಾ ಇದೆ, ಒಳ್ಳೇದಾಗ್ಲಿ. ಇದಕ್ಕೂ ಮುಂಚೆ ನೀವು ಏನ್ ಮಾಡ್ತಾ ಇದ್ರಿ? ಎಜುಕೇಶನ್ ಏನು ಸರ್ ನಿಮ್ದು ಫಸ್ಟು?
ನಂದು ಗ್ರ್ಯಾಜುಯೇಷನ್ ಆಗಿದೆ, ಡಿಗ್ರಿ BCom complete ಮಾಡಿದ್ದೀನಿ.
Okay.
So degree BCom complete ಮಾಡಿಬಿಟ್ಟು ನಾನು ಒಂದು ತುಂಬ ಕೆಲಸಗಳು ಮಾಡಿದೆ ma'am. Field work, delivery executive ಆಗಿ ಕೆಲಸ ಮಾಡಿದೆ. ಸೊ ಅದಾದಮೇಲೆ ಡೆಲಿವರಿ ಎಕ್ಸಿಕ್ಯೂಟಿವ್ ಮಾಡಿದಾದಮೇಲೆ ಯಾವುದೋ ಒಂದು ವೇರ್ ಹೌಸಲ್ಲಿ ಕೆಲಸ ಮಾಡಿದೆ, ಸ್ವಿಗ್ಗಿ ಝೊಮ್ಯಾಟೊ ಡೆಲಿವರಿ ಮಾಡಿದೆ.
ಓ ಸೂಪರ್.
ಆ ಡೆಲಿವರಿ ಎಕ್ಸಿಕ್ಯೂಟಿವ್ ಫ್ಲಿಪ್ಕಾರ್ಟಲ್ಲಿ ಡೆಲಿವರಿ ಎಕ್ಸಿಕ್ಯೂಟಿವ್ ಆಗಿ ಮಾಡಿನೇ ಅಲ್ಲಿ ನಾನು ಸ್ವಲ್ಪ ಓಕೆ ಕೇಪಬಲ್ ಇದ್ದೀನಿ ಅಂತ ಅವ್ರಿಗೆ ಅರ್ಥ ಆಗಿ ಅವ್ರು ನನ್ನ ಟೀಮ್ ಲೀಡಾಗಿ ಪ್ರಮೋಟ್ ಮಾಡಿಕೊಂಡ್ರು ಫ್ಲಿಪ್ಕಾರ್ಟಲ್ಲಿ.
ಓ ಸೂಪರ್. ಹ್ಮ್
ಸೊ ಫ್ಲಿಪ್ಕಾರ್ಟಲ್ಲಿ ನಾನು ಟೀಮ್ ಲೀಡ್ ಆದಮೇಲೆ ಅಲ್ಲಿ ಒಂದು 2.5 ಇಯರ್ಸ್ ಮಾಡಿದೆ ನಾನು, 2.5 ವರ್ಷ ಕೆಲಸ ಮಾಡಿದೆ ಫ್ಲಿಪ್ಕಾರ್ಟಲ್ಲೂ.
ಹ್ಮ್. ಓಕೆ.
ಸೊ ನಾನು ಆವಾಗ ಒಂದು ಮಾರ್ನಿಂಗ್ 5 ಓ ಕ್ಲಾಕ್ ಹೋದರೆ ಈವ್ನಿಂಗ್ ಮಧ್ಯಾಹ್ನ 2 ಗಂಟೆಗೆ ಬರ್ತಾ ಇದ್ದೆ.
ಹ್ಮ್
ಬಂದ್ರೂ ರೆಸ್ಟ್ ಇಲ್ಲ ನನಗೆ.
ಓಕೆ.
ಆಫೀಸ್ ಕಡೆಯಿಂದ ಏನೇನೋ ಒಂದು ಇಶ್ಯೂ ಆದರೆ ಕಾಲ್ ಮಾಡ್ತಾರೆ, ಏನೋ ಒಂದು ಪ್ರಾಬ್ಲಮ್ ಆದರೂ ಕಾಲ್ ಮಾಡ್ತಾರೆ.
ಹ್ಮ್
ನಮ್ಮದು ಡ್ಯೂಟಿ ಹೆಂಗಿತ್ತಂದರೆ ಮಾರ್ನಿಂಗ್ 5ಗೆ ಹೋದರೆ ಈವ್ನಿಂಗ್ 5, 6, 7, 8, 9, 10 ನಮ್ಮ ಶಾಪ್ ಕ್ಲೋಸ್ ಆಗೋವರೆಗೂ ನಮ್ಮ ಕೆಲಸ ಇದ್ದೇ ಇರುತ್ತೆ. ನಾವು ಏನೋ ಒಂದು ಫ್ರೀ ರೆಸ್ಟ್ ತೊಗೊಳ್ಳೋಣ ಅದೆಲ್ಲ ಇಲ್ಲ.
ಹ್ಮ್ ಓಕೆ
ಸೊ ಅವಾಗ ನನಗೆ ಈ ಟೀ ಬೆಂಚ್ ಅನ್ನೋದು ಒಂದು ಐಡಿಯಾ ಸಿಕ್ಕಿದ್ದು ನನಗೆ.
ಓಕೆ
ಆವಾಗ ನಾನು ಸ್ಟಾರ್ಟ್ ಮಾಡಿದ್ದು. ಇವಾಗೂ ಮಾರ್ನಿಂಗಿಂದಾನೇ ಮಾಡ್ತೀನಿ.
ಓಕೆ
ಮಾರ್ನಿಂಗ್ 7ಇಂದ ಹಿಡಿದು ನೈಟ್ 11, 12ವರೆಗೂ ಇರುತ್ತೆ. ಬಟ್ ಪೀಸ್ ಆಫ್ ಮೈಂಡ್ ಇದೆ ನನಗೆ.
ಓಕೆ.
ಪೀಸ್ ಆಫ್ ಮೈಂಡ್ ಅದು ತುಂಬ ಇನ್ನೊಬ್ರಿಗೆ ಆನ್ಸರಬಲ್ ಆಗಿಲ್ಲ ನಾನು.
ಹೌದು. ಹ್ಮ್ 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 ಹೌದು.
ಇವತ್ತು ಆ್ಯಕ್ಚುಲಿ ಇವತ್ತು ಸಂಡೇ, ನಮ್ಮದು ಶಾಪ್ ಕ್ಲೋಸ್ ಇರಬೇಕಾಗಿತ್ತು. ನನಗೆ ಮನ್ಸು ಬೇಕಾಗಿಲ್ಲ, ಕ್ಲೋಸ್ ಮಾಡಬೇಕಾಗಿಲ್ಲ, ಓಪನ್ ಮಾಡೋಣ, ಇನ್ನೊಂದು ದಿನ ಕ್ಲೋಸ್ ಮಾಡ್ಕೊಳ್ಳೋಣ.
ಓಕೆ.
ಅದು ನಾನೇ ಓನಾಗೆ ತೊಗೊಬೋದು.
ಹೌದು.
ಅದು ಖುಷಿಗೋಸ್ಕರ ನಾನು ಟೀ ಬೆಂಚ್ ಮಾಡ್ಕೊಂಡಿರೋದು.
ಓಕೆ, ಬೇಸಿಕ್ಲಿ ನೀವು ಹೊಸಕೋಟೆ ಅವರಲ್ಲ ಸರ್, ಬೇರೆ ಊರಿಂದ ಬಂದ್ರಿ ಅಂತ ನೀವು ಹೇಳಿದ್ರಿ. ಎಷ್ಟು ವರ್ಷ ಆಯ್ತು ಹೊಸಕೋಟೆಗೆ ಬಂದು?
ಮ್ಯಾಮ್, ನಾವು ಹೊಸಕೋಟೆಗೆ ಬಂದು 15+ ಆಗಿದೆ, 15 ವರ್ಷ ಮೇಲೆ ಆಗಿದೆ.
ನೀವು ಹುಟ್ಟಿದ್ ಬೆಳೆದಿದ್ದೆಲ್ಲ ಹೊಸಕೋಟೆಲೇನಾ?
ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲಿಗೆ ಬಂದಾಗ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದೆ.
ಇಲ್ಲ. ಓಕೆ.
ನಾನು ಹೊಸಕೋಟೆಗೆ ಬಂದಾಗ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದೆ. ಹುಟ್ಟಿದೆಲ್ಲ ಬೇರೆ ಊರು, ಹಾಸನ್ ಡಿಸ್ಟಿಕ್ ಅಂತ, ಚನ್ನರಾಯಪಟ್ಟಣ ತಾಲೂಕು.
ಯಾವ ಊರು ಸರ್? ಓಕೆ, ನೀವು ಅಲ್ಲಿಯವರು. ಏನಕ್ಕೋಸ್ಕರ ಇಲ್ಲಿ ಬಂದಿದ್ದು ಸರ್ ಹೊಸಕೋಟೆಗೆ?
ಇಲ್ಲಿ ಬ್ಯಾಂಗ್ಳೂರಿಗೆ ಬರಕ್ ಒಂದು ರೀಸನ್ ಅಂದ್ರೆ ಅಲ್ಲಿದ್ದು ಏನು ಸಾಧನೆ ಮಾಡೋದೇನು ಇರ್ಲಿಲ್ಲ. ನಮ್ಮ ಅಮ್ಮ ಅವ್ರು ಅವಾಗೆ ಥಿಂಕ್ ಮಾಡಿದ್ರು ಏನೋ ಗೊತ್ತಿಲ್ಲ, ಬಟ್ ಅಲ್ಲಿದ್ದು ಏನು ಸಾಧನೆ ಮಾಡ್ಬೇಕಾಗಿಲ್ಲ ನಾನು.
ಹೌದು. ಹ್ಮ್
ಯಾಕೆಂದ್ರೆ ಇವಾಗೂನು ಎಷ್ಟೋ ಜನ ಅಲ್ಲಿರೋರು success ಆಗಿದ್ದಾರೆ, ತುಂಬಾ ಜನ success ಆಗಿದ್ದಾರೆ. ಕೆಲವೊಬ್ರು ನೋಟೆಡ್ ಅಷ್ಟೇ, 10ನಲ್ಲಿ ಬೆರಳೆಣಿಕೆ ಅಷ್ಟು success ಆಗಿದ್ದಾರೆ.
ಹೌದು
ಸೊ ಇವಾಗ ನಾನು ಒಂದು ಓನರ್ ಆಗಿದ್ದೀನಿ ಅಂದ್ರೆ ಅಲ್ಲೂ ಖುಷಿ ಪಡ್ತಾರೆ ನನ್ನ ಫ್ರೆಂಡ್ಸ್. ಈಗ ಅಲ್ಲಿರೋರು ಖುಷಿ ಪಡ್ತಾರೆ, ಇಲ್ಲಿ ಬಂದು ಚೆನ್ನಾಗಾಗಿದೆಯಾ ಮಗ ಆತ ಹೇಳೋರಿದ್ದಾರೆ.
ಹೌದು. ಹ್ಮ್ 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 ಓಕೆ.
ಅದು ನನಗೆ ತುಂಬಾ ಚೆನ್ನಾಗಿದೆ ಮೇಡಮ್. ಅದಕ್ಕೋಸ್ಕರ ಇವಾಗ ಇಷ್ಟು ದಿನ ನಾವು ಒಂದು 15 ವರ್ಷ ಆಯ್ತು ಅಂದೆ, 15 ವರ್ಷದಿಂದ ನಾವು ಎಷ್ಟು ಜನ ಗೊತ್ತಿದ್ವೋ ಗೊತ್ತಿಲ್ಲ, ಎಷ್ಟು ಕಮ್ಮಿ ಜನ ನನ್ನ ಸರ್ಕಲ್ ಇತ್ತು, ಆ ಸರ್ಕಲ್ಗೆ ಮಾತ್ರ ಮೋಹನ್ ಅಂದ್ರೆ ಯಾರಂತ ಗೊತ್ತಿತ್ತು.
ಹ್ಮ್ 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 ಹ್ಮ್
ಅಪಾರ್ಟ್ ಫ್ರಮ್ that ಇವಾಗ ಎಷ್ಟೋ ಜನಕ್ಕೆ ನನ್ಗೆ ಗೊತ್ತು ಅಂದ್ರೆ because of tea bench.
Okay.
Because ನಮ್ಮಮ್ಮ ಅವಾಗ ಥಿಂಕ್ ಮಾಡಿದ್ದು ಬ್ಯಾಂಗ್ಳೂರ್ಗೆ ಹೋಗೋಣ, ಅವಾಗ ಥಿಂಕ್ ಮಾಡಿದ್ರು, ಇವಾಗ ಇಲ್ಲಿ ನಿಂತ್ಕೊಂಡಿದ್ದೀನಿ.
ಹ್ಮ್ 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 ಓಕೆ.
ಗೊತ್ತಿಲ್ಲ, ದೇವ್ರಿನ ಮುಂದೆನೂ ಕರ್ಕೊಂಡು ಹೋಗ್ಬೋದು, ನಮಗೆ ಖುಷಿ.
ತುಂಬಾ ಜನ ಬರ್ತಿದ್ದಾರೆ ಸರ್ ಬೆಂಗಳೂರಿಗೆ ಇವತ್ತಿಂದ ಮೊದ್ಲಿಂದ ಹಿಡಿದು ಇಲ್ಲಿವರೆಗೂ. ಯಾರು ವಾಪಸ್, ಕೆಲವ್ರು ಜನ ಹೋಗ್ತಾರೆ, ಆಗ್ತಾ ಇಲ್ಲ ಜೀವನ ಅಂತ ಹೋಗೋರು ಉಂಟು, ಹೋಗಿ ವಾಪಸ್ ರಿಟರ್ನ್ ಬಂದವರು ಉಂಟು. ಸೊ ಯಾರನ್ನೂ ಏನು ಕೈ ಬಿಟ್ಟಿಲ್ಲ, ಎಲ್ಲ ಮೂರೊತ್ತು ಊಟ ಮಾಡಕ್ಕಂತೂ ಸಂತೃಪ್ತಿಯಾಗಿ ಕೈ ಹಿಡಿತಾನೆ.
ಹೌದು
ಹೆಂಗೆ ಶುರು ಆಯ್ತು ಸರ್ ಟೀ ಬೆಂಚು ನಿಮ್ದು? ಯಾವಾಗ ಶುರು ಮಾಡಿದ್ರಿ, ನೀವು ಹೆಂಗೆ ಶುರು ಮಾಡ್ಕೊಂಡ್ರಿ ಇದನ್ನ
ಮ್ಯಾಮ್, ಇದು ಮಾರ್ಚ್ 30, ಲಾಸ್ಟ್ ಇಯರ್ ಮಾರ್ಚ್ 30 ಓಪನ್ ಮಾಡಿದ್ದು.
ನೀವು? ಹೆಂಗ್? ಓಕೆ.
ನಮ್ಮ ಶಾಪ್ ಓಪನ್ ಆಗಿದ್ದು ಮಾರ್ಚ್ 30.
ಹ್ಮ್ ಹ್ಮ್
ಓಪನ್ ಮಾಡಿದಾಗ ಪಾರ್ಟ್ನರ್ಶಿಪ್ಪಲ್ಲಿ ಓಪನ್ ಮಾಡಿದ್ದು, ಫ್ರೆಂಡ್ಶಿಪ್ಪಲ್ಲಿ.
ಹ್ಮ್
ಸ್ವಲ್ಪ ಏನೋ ಮಿಸ್ಕಮ್ಯುನಿಕೇಶನ್ ಆಯಿತು ಇನ್ ಬಿಟ್ವೀನ್ ಕ್ಯಾಶಲ್ಲಿ.
ಓಕೆ ಓಕೆ
ಸೊ ಅದು ಓಕೆ. ಈಗ ನಾನು ಸೋಲೋ ಪ್ರೊಪ್ರೈಟರ್, ನಂದು ಒಬ್ಬ ಓನಾಗೆ ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಅವ್ರದ್ದು ಏನಿದೆ ಅವ್ರದ್ದು ಕ್ಲಿಯರ್ ಮಾಡಿಬಿಟ್ಟು ನಂದು ಓನಾಗಿ ಸ್ಟಾರ್ಟ್ ಮಾಡ್ಕೊಂಡೆ. ಮತ್ತೆ ಇನ್ಬಿಟ್ಟು ಅವಾಗಿಂದ ತುಂಬ ಸ್ಟ್ರಗಲ್ ಅನ್ಭವಿಸ್ತೆ ಮ್ಯಾಮ್.
ಓಕೆ.
ಯಾಕೆಂದರೆ ನಾನು ಆವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
ಪಾರ್ಟ್ನರ್ಶಿಪ್ಪಲ್ಲಿ ಓಪನ್ ಮಾಡಿದ ಇಂಟೆನ್ಷನ್ ಏನಂದರೆ ಕೆಲ್ಸಕ್ಕೆ ಹೋಗ್ಕೊಂಡು ಮಾಡ್ಬೋದಂತ.
ಹ್ಮ್
ಯಾಕೆ ಇದೊಂದು ಪಾರ್ಟ್ ಟೈಮ್ ಥರ ಮಾಡೋಣ ಅಂತ. ಸೊ ಪಾರ್ಟ್ನರ್ ಬಿಟ್ಟಿದಾದ್ಮೇಲೆ ಒಬ್ಬನೇ ಆದೆ. ತುಂಬ ಫ್ಯಾಮಿಲಿ ಇಶ್ಯೂಸ್ ಆಯಿತು.
ಹ್ಮ್. ಓಕೆ.
ಅವಾಗ ನನ್ನ ಬ್ಯಾಕ್ ಎಂಡಲ್ಲಿ ಸ್ಟುಡ್ ಆಗಿದಂದ್ರೆ ನನ್ನ ತಂದೆ ತಾಯಿ. ಆ್ಯಕ್ಚುಲಿ ಇವತ್ತು ತುಂಬ ಜನ ಹೇಳ್ತಾರೆ, ನನಗೂ ಫ್ರೆಂಡ್ಶಿಪ್ ಡೇ ಇದೆ ಇವತ್ತು.
ಓಕೆ, ಸೂಪರ್. ಹೌದು.
ಆ್ಯಕ್ಚುಲಿ ಎಷ್ಟೋ ಜನ ಫ್ರೆಂಡ್ಶಿಪ್ ಡೇ ಮೆಸೇಜ್ ಮಾಡ್ತಾರೆ, ಬಟ್ ನನಗೆ ಬೆಸ್ಟ್ ಫ್ರೆಂಡ್ಸ್ ಅಂದರೆ ಅವರಿಬ್ರು, ನನ್ನ ತಂದೆ ತಾಯಿ.
ಹ್ಮ್. ಹೌದು.
ಇವಾಗೂ ನಾನು ಎಷ್ಟು ಅದು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ, because ಯಾಕೆಂದರೆ ನಮ್ಮ ಅಮ್ಮ ಹತ್ರ ನಮ್ಮ ಅಮ್ಮ ಅಂತ ಕರೆಯೋ, ಹೊರಗಡೆ ಮಾತ್ರ ಅಮ್ಮ ಅಂತ ಕರೆಯೋದು, ಮನೇಲಿದ್ದರೆ ನೇಮ್ ಹಿಡ್ದೇ ಕರೆಯೋದು ನಾನು.
ಹೌದಲ್ಲ ಸರ್? ಹ್ಮ್. ಹೌದು.
ನಮ್ಮ ಅಪ್ಪನ ಅವ್ರು ಆ್ಯಕ್ಚುಲಿ ನಮ್ಮಪ್ಪ ಒಂದು ಕುಕ್ಕು, ಎಲ್ಲರೂ ಹೊರಗಡೆ ಏನು ಕರೀತಾರೆ, ಅವ್ರ ಕೊಲೀಗ್ಸ್ ಎಲ್ಲ ಭಟ್ರು ಭಟ್ರು ಅಂತ ಕರೀತಾರೆ.
ಹ್ಮ್.
ನಾನು ಮನೇಲಿ ಅವ್ರು ನಂಗೆ ಕರೆಯೋದು, ಯಾಕೆಂದರೆ ನನ್ನ ಒಂಥರ ಒಳ್ಳೆ ಕಂಪ್ಯಾನಿಯನ್ ಅವರಿಬ್ರು.
ಓಕೆ. ಓಕೆ.
ಏನೇ ಆದ್ರೂ ಶೇರ್ ಮಾಡೋದು ನಮ್ಮಮ್ಮ, ನಮ್ಮಪ್ಪ ಬಿಟ್ಟರೆ ನಮ್ಮಕ್ಕ, ಈ ಮೂರು ಜನ ಹತ್ರ ನಾನು ತುಂಬ ನನ್ನ ಪರ್ಸ್ನಲ್ ಯಾರಿಗೆ ಗೊತ್ತೋ ಗೊತ್ತಿರಲ್ಲ, ಅವ್ರಿಗೆ ಶೇರ್ ಮಾಡ್ಕೊಂಡಿರ್ತೀನಿ.
ಹ್ಮ್. ಓಕೆ. ಓಕೆ.
ಯಾಕೆಂದ್ರೆ ಅವ್ರು ನನ್ನ ಬೆಸ್ಟ್ ಫ್ರೆಂಡ್ಸ್.
ಹ್ಮ್ ಹ್ಮ್.
ನನಗೆ ಎಷ್ಟೋ ಜನ ಇರ್ಬೋದು, ಇವಾಗ ಎಷ್ಟೋ ಜನ ಮಾಡಿರ್ಬೋದು, ಮೆಸೇಜ್ ಮಾಡಿದ್ದಾರೆ ಇವಾಗೂ ಫ್ರೆಂಡ್ಶಿಪ್ ಡೇ.
ಹ್ಮ್.
ಆ ಒಂದು ದಿನಕ್ಕೆ ನಾನು ಸಿಮಿಲರ್ ಆಗಲ್ಲ, ಯಾರಿಗೇ ಆಗಲಿ ಫ್ರೆಂಡು ಒಂದು ದಿನಕ್ಕೆ ಸಿಮಿಲರ್ ಆಗಲ್ಲ.
ಹೌದು. ಹ್ಮ್.
ನನ್ಗೆ ಆ ಟೈಮಲ್ಲಿ ನಾನು ಎಷ್ಟು ಸ್ಟ್ರಗಲ್ ಆದೆ. ಮಾರ್ನಿಂಗ್ 5 o'clock ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಮತ್ತೆ 2:30 3 o'clock ಬರ್ತಾ ಇದ್ದೆ, ಡೈರೆಕ್ಟ್ ಶಾಪಿಗೆ ಬರ್ತಾ ಇದ್ದೆ.
ಹ್ಮ್.
3 o'clock ಬಂದ್ರೂ ಬ್ರೇಕ್ಫಾಸ್ಟ್ ಇರ್ತಿರ್ಲಿಲ್ಲ, ಹಂಗಿತ್ತು ನಮ್ಮ ಕೆಲಸ.
ಹ್ಮ್. ಹ್ಮ್.
ಇಲ್ಲಿಗೆ ಬಂದು ಏನೋ ಒಂದು ಸ್ವಲ್ಪ ಎರಡು ಟೀ ಕುಡ್ಕೊಂಡು ಎರಡು ಬಿಸ್ಕೆಟ್ ತಿನ್ಕೊಂಡು ಮಾಡ್ಕೊಂಡು 12 ಗಂಟೆಗೆ ಮತ್ತೆ ಮನೆಗೆ ಹೋಗ್ತಾ ಇದ್ದೆ.
ಹ್ಮ್.
ಮನೆಗೆ ಹೋದ್ರೆ ಮತ್ತೆ ಮಾರ್ನಿಂಗ್ 5 ಗಂಟೆ ಕೆಲಸ.
ಓಕೆ.
ಆ ಟೈಮಲ್ಲಿ ಪಾರ್ಟ್ನರ್ಶಿಪ್ ಬಿಟ್ಟಿದ್ದಾದ್ಮೇಲೆ ನಮ್ಮ ತಂದೆ ತಾಯಿ ನಿಂತ್ಕೊಂಡ್ರು. ನಮ್ಮ ತಂದೆ ತಾಯಿ ಇಬ್ಬರು ಓದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಇವಾಗೂ ನಾನು ಶಾಪಿಗೆ ಬಂದಿಲ್ಲ ಅಂದ್ರೂ ಎಷ್ಟೋ ಜನ ಕಸ್ಟಮರ್ ಬಂದರೆ ನಿಮ್ಮಮ್ಮ ಎಲ್ಲಿ ಅಂತ ಕೇಳ್ತಾರೆ.
ಓ, ಹಾಗಿದ್ರೆ ನಿಮ್ ಜೊತೆ ನಿಮ್ ತಂದೆ ತಾಯಿನೂ ಇಲ್ಲಿ ಸಪೋರ್ಟಿವ್ ಆಗಿದ್ದಾರೆ.
100%
ಅವರೇ ಅಂದ್ರೆ ಇಲ್ಲಿ ವರ್ಕರ್ಸ್ ಇದಾರೆ ಸರ್ ಅವ್ರ ಜೊತೆಗೆ?
ಇಬ್ರು ವರ್ಕರ್ಸ್ ಇದ್ದಾರೆ ನನ್ನ ಹತ್ರ, ಇಬ್ರು ವರ್ಕರ್ಸ್.
ಇಬ್ರು ವರ್ಕರ್ಸ್ ಇದಾರೆ, ಮತ್ತೆ ನಿಮ್ ತಂದೆ ತಾಯಿನೂ ಇಲ್ಲಿ.
ನಮ್ಮ ತಂದೆ ತಾಯಿನೂ ಇರ್ತಾರೆ.
ನಿಮ್ ತಂದೆ ಮೊದ್ಲಿಗೆ ಏನ್ ಇದೇ ಕೆಲಸ ಮಾಡ್ತಾ ಇದ್ರು ಭಟ್ರು?
ನಮ್ಮ ತಂದೆದು ಬ್ಯಾಕ್ಗ್ರೌಂಡ್ ಬಂದು ಹೋಟೆಲ್ ಕುಕ್ ಅವರು, ಒಂದು ಬೇರೆ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಕೆ. ಓಕೆ.
ಸೊ ಇವಾಗ ನಾನು ಅವ್ರ ಅಲ್ಲಿ ಬಿಡಿಸ್ಬಿಟ್ಟು ಇಲ್ಲೇ ಮಾಡ್ಕೊತಾರೆ.
ಓಕೆ.
ಯಾಕೆಂದರೆ ಮಾರ್ನಿಂಗ್ ಇವಾಗೂ 7ಕ್ಕೆ ಶಾಪ್ ಓಪನ್ ಆಗುತ್ತೆ.
ಹ್ಮ್.
7ಕ್ಕೆ ಶಾಪ್ ಓಪನ್ ಆದರೆ ತೆಗೆಯೋದು ಅವರೇ.
ಓಕೆ.
ಮಾರ್ನಿಂಗ್ ಶಾಪ್ ಓಪನ್ ಮಾಡೋದೇ ಅವರು, ನಾನು ಓಪನ್ ಮಾಡಲ್ಲ ಶಾಪ್.
ಓ, ಓಕೆ.
ಮಾರ್ನಿಂಗ್ ಅವರೇ ಓಪನ್ ಮಾಡ್ತಾರೆ. ಅವ್ರಿಗೊಂಥರ ನಾವು ಹೇಳ್ತೀವಿ ಸ್ವಲ್ಪ ನಿಧಾನ ತೆಗಿ ಪರವಾಗಿಲ್ಲ, ಏನಾಗಲ್ಲ ನಿದ್ದೆ ಮಾಡು.
ಹ್ಮ್ ಹ್ಮ್.
ಅವ್ರಿಗೆ ಒಂಥರ ಸ್ವಂತ ಅಂಗಡಿ, ಇವಾಗ ನಾನು ಓನರ್ ಆಗಿದ್ದೀನಿ, ನಾನು ಬೇಗ ಓಪನ್ ಮಾಡ್ಬೇಕಂತ
ಹ್ಮ್. ಹೌದು. ನಾನು ಮಕ್ಳೆಷ್ಟು ಜನ ಸರ್ ನೀವು?
ಬೇಗ. ನಾನು ನಮ್ಮ ಅಕ್ಕ ಇಬ್ಬರೇ ಇರೋದು.
ಅಣ್ಣ ತಮ್ಮ? ಓಕೆ. ಅಕ್ಕ?
ಅಕ್ಕಗೆ ಮದುವೆ ಆಗಿದೆ, ರಾಮನಗರಲ್ಲಿ ಇದ್ದಾರೆ ಅಕ್ಕ.
ಓಕೆ. ಅಪ್ಪ ಹೋಟೆಲ್ ಬಿಸ್ನೆಸ್, ಅಕ್ಕಂಗ್ ಮದ್ವೆ ಆಗಿದೆ.
ಹಾಂ
ಈಗ ಒಟ್ಟಿಗೆ ನಿಮ್ ಜೊತೆನೆ ನಿಂತ್ಕೊಂತಿದ್ರೆ, ಮೊದ್ಲು ಭಟ್ರಾಗಿ ಕೆಲಸ ಮಾಡ್ತಾ ಇದ್ರು.
ಹೌದಾ, ಭಟ್ರಾಗಿ ಬೇರೆ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ರು, ಅವಾಗೂ ವರ್ಕರ್ ಆಗೇ ಮಾಡ್ತಾಯಿದ್ರು.
ಓಕೆ. ಓಕೆ. ಇವಾಗ ಓನರ್ ಆಗಿ ಮಾಡ್ತಿದ್ದಾರೆ ಸರ್, ಅದನ್ನು ಅದು ಖುಷಿ ಇರ್ಬೇಕು.
ಯಾಕೆಂದರೆ ಇವಾಗ ಓನರ್ ಆಗಿ ಮಾಡ್ತಾಯಿದ್ರು. ಅದು ಖುಷಿ ನಮಗೆ. ಯಾಕೆಂದರೆ ಅವರು ನಾವು ಎಷ್ಟೋ ಇದು ಔಟ್ ಆಫ್ the syllabus ಇರ್ಬೋದು, ಈ ಶಾಪ್ಗೆ ತಂದೆ ತಾಯಿಗೂ ಸಂಬಂಧ ಇಲ್ಲ.
ಹೌದು.
ನಾವು ಎಷ್ಟೇ ಈ ಲೆವೆಲ್ ನಿಂತಿದ್ದೀವಿ ಅಂದರೆ ಮೇನ್ ಅವರೇ ಮೇಡಮ್.
ಹೌದು.
ಅವ್ರಿಲ್ಲ ಅಂದರೆ ಯಾರು ಇರಲ್ಲ.
ಓಕೆ.
ಫಸ್ಟ್ ಅವ್ರನ್ನ ನಾವು ಎಷ್ಟು, ನನಗೆ ಅದೇ ಮೈಂಡ್ ಸೆಟ್, ಇನ್ನೂ ಒಂದಿಬ್ರನ್ನ ಕೆಲ್ಸಕ್ಕೆ ತಗೊಳ್ಳೋಣ, ತೊಂದರೆ ಇಲ್ಲ, ಅವ್ರನ್ನ ರೆಸ್ಟ್ ಕೊಡೋಣ.
ಹೌದು ಹೌದು.
ಈಗ ಆಲ್ಮೋಸ್ಟ್ 60+ ಆಗಿದೆ, ರೆಸ್ಟ್ ಕೊಡೋಣ ಆರಾಮಾಗಿ ಅಂತ ನನ್ನ ಮೈಂಡ್ ಸೆಟ್ಟು.
ಹೌದು.
ಇನ್ನೂ ಹುಡುಗ ಬರ್ತಾರೆ, ಅವಾಗ ಇನ್ನೂ ರೆಸ್ಟ್ ಕೊಡೋಣ ಅವ್ರಿಗೆ, ಆರಾಮಾಗಿ ಚೆನ್ನಾಗಿಟ್ಟಾನ ಅವ್ರನ್ನ ಅಂತ ನನ್ನ ಮೈಂಡ್ ಸೆಟ್ ಅಷ್ಟೇ.
ಪುಣ್ಯ ಮಾಡಿದ್ದಾರೆ ಸರ್, ತಂದೆ ತಾಯಿ ಸಪೋರ್ಟ್ ಸಿಗ್ತಿದೆ ನಿಮ್ಗೆ. ಎಷ್ಟೋ ಜನ ಎಲ್ಲಾರು ಅಂತ ಹೇಳ್ತಾ ಇಲ್ಲ, ಎಲ್ಲ ತಂದೆ ತಾಯಿಗಳು ಅಂತಲ್ಲ, ತಂದೆ ತಾಯಿ ಇಲ್ಲದೆ ಏನು ನಡೆಯೋದೇ ಇಲ್ಲ ಮುಂದಕ್ಕೆ.
ಹೌದು,
ಅವ್ರು ನಿಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಎಜುಕೇಶನ್ ಯಾಕೆ ಕಂಪ್ಲೀಟ್ ಮಾಡ್ಲಿಲ್ಲ ಸರ್ ನೀವು? ಡಿಗ್ರಿ ಅಷ್ಟೇ ಸ್ಟಾಪ್ ಆಗೋದ್ರಿ, ಮುಂದಕ್ಕೆ ಯಾಕೆ ಓದ್ಲಿಲ್ಲ?
ಮ್ಯಾಮ್ ಇಲ್ಲ, ಓದು ಅಂತ ಹೇಳಿದ್ರು. ಬಟ್ ಅವಾಗ ನಮ್ಮದು ಹೂವು ಬಿಸ್ನೆಸ್ ಇತ್ತು ಮ್ಯಾಮ್.
ಓಕೆ.
ಹೂವು ಮಾರ್ನಿಂಗ್ ತುಂಬ ಜನ ಗೊತ್ತು, ಅವೆನ್ಯೂ ರೋಡಲ್ಲಿ ಮಾರ್ಕೆಟ್, ಸಿಟಿ ಮಾರ್ಕೆಟಲ್ಲಿ 1 ಗಂಟೆ 2 ಗಂಟೆಗೆ ಹೂವು ಮಾರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಅಮ್ಮಗೆ ತುಂಬ ಹೆಲ್ತ್ ಇಶ್ಯೂಸ್ ಆಯಿತು. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೆ ನಂದು ಮಿರಾಕಲ್ ನಂದು. ಯಾಕೆಂದರೆ ಅಮ್ಮ MVJ medical college ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ನಾನಿಲ್ಲಿ ಎಕ್ಸಾಮ್ ಬರೀತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಅವ್ರನ್ನ ಡಿಸ್ಚಾರ್ಜ್ ಮಾಡ್ಕೊಂಬಂದ್ರು ನಾನು ಬೆಳಗ್ಗೆ ಡೋರ್ ಲಾಕ್ ಮಾಡಿಕೊಂಡು ಹೊರಗಡೆ ಎಕ್ಸಾಮ್ ಬರೆದ್ಬಿಟ್ಟು ಕಾಲೇಜ್ಗೆ ಹೋಗಿ ಕಾಲೇಜ್ ಮುಗಿಸ್ಕೊಂಬಂದು ಡೋರ್ ಮಾಡಿ ಓಪನ್ ಮಾಡ್ತಾಯಿದ್ದೆ. ಅಮ್ಮ ಮನೇಲಿ ಒಬ್ಬರೇ ಇರ್ತಾಯಿದ್ರು. ಆ ಬೆಡ್ ರಿಟರ್ನ್ ಆಗಿಬಿಟ್ಟಿದ್ರು ಅಮ್ಮ ಫುಲ್.
ಓಕೆ.
ಆ ಥರ ಸಿಚುವೇಶನಲ್ಲಿ ನಾನು ಬೆಳಗ್ಗೆ ಸಿಟಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಹೂವು ಮಾರ್ಕೊಂಡು ರಿಟರ್ನ್ ಬಂದು ಒಂದು 7-8 ಬಂದು 9, 9:30, 10 ಕಾಲೇಜ್ಗೆ ಹೋಗಿ ಕಾಲೇಜ್ ಮುಗಿಸ್ಕೊಂಡು ಮತ್ತೆ ಬಂದು ಎಲ್ಲಾರ ಮನೆಗೂ ಹೂವು ಕೊಟ್ಟಿರ್ತೀವಿ ಹೊಲಿಯೋಕೆ ನಾವು.
ಓಕೆ.
ಅದನ್ನ ಕಲೆಕ್ಟ್ ಮಾಡ್ಕೊಂಬಂದು ನೈಟು ಎಲ್ಲ ಸೆಟ್ ಮಾಡ್ಕೊಂಡು ಮತ್ತೆ 1 o'clock ಎದ್ದು ಕೆಲ್ಸಕ್ಕೆ ಹೋಗ್ಬೇಕು, ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು.
ಓಕೆ.
ಪ್ಲಸ್ ಅದು ತುಂಬ ರಿಸ್ಕ್ ಆಗೋಯ್ತು ನನಗೆ ಮುಂದೆ ಡಿಗ್ರಿ ಯಾಕೆಂದರೆ ಅವಾಗೇ ಈಗ ಬಿಸ್ನೆಸ್ಗೆ ಇಳಿದ್ಬಿಟ್ಟಿದ್ದೆ ನಾನು ಅವಾಗೆ ಒಂದು ಏನೋ ಒಂದು ಸ್ವಂತ ಕೆಲಸಕ್ಕೆ ಅಂತ.
ಓಕೆ. ಹ್ಮ್
ಸರಿ, ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಹೇಳಿದಾದ್ಮೇಲೆ ಅದನ್ನೇ ಕಂಟಿನ್ಯೂ ಮಾಡಿದ್ವಿ.
ಹ್ಮ್
ಯಾಕೆಂದ್ರೆ ಅದು ಅವ್ರು ಇಲ್ಲ ಅಂದರೆ ನನ್ನ ಕೈಲಾಗಲಿಲ್ಲ.
ಹೌದು.
ಯಾಕೆಂದರೆ ನಮ್ಮ ತಾಯಿ ಈಗ ಒಂದು ಬಿಸ್ನೆಸ್ ಅಂದರೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಇಲ್ಲೂ ಅಷ್ಟೇ ನನಗಿನ್ನ ಅವ್ರದ್ದೇ ನೇಮ್ ಚೆನ್ನಾಗಿರೋದು.
ಹ್ಮ್ ಹ್ಮ್ ಹೌದು.
ಅವ್ರೇ ಆಗಿಲ್ಲ, ನನಗೆ ಮಾಡೋಕ್ಕಾಗಿಲ್ಲ. ಸೊ ನಾನು ಆವಾಗ ಜಾಬ್ ಕಡೆ ಟರ್ನ್ ಆದೆ.
ಹೌದು. ಓಕೆ.
ಜಾಬ್ ಕಡೆ ಟರ್ನ್ ಆಗಿ ಮಾಡಿದೆ, ತುಂಬ ಕಡೆ ಕೆಲಸ ಮಾಡಿ ಇವಾಗ ಒಂದು ಸೆಟ್ ಒಂದು ಕಡೆ ನಿಂತಿದ್ದೀನಿ ಅಂತ.
ಅದೇ ಅಪ್ಪ ಅಮ್ಮನ ಕಷ್ಟ ನೋಡಿ ನೀವು ಎಜುಕೇಶನ್ ಅಲ್ಲಿಗೆ ಬಡತನ ಅನ್ನೋದನ್ನ ಅಲ್ಲೇ ಬಿಟ್ಟು ಸ್ವಿಗ್ಗಿ ಝೊಮ್ಯಾಟೊ ಅದು ಒಂಥರ ತುಂಬಾ ಜನನ ಕೈ ಹಿಡಿತಿದೆ ಅನ್ಕೋತಿದ್ದೀನಿ.
ಹೌದು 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 ಮ್ಯಾಮ್,
ಯಾಕಂತಂದ್ರೆ ಬೆಂಗಳೂರಿಗೆ ಕೆಲಸ ಅಂತ ಓದಿ ಎಜುಕೇಶನ್ ಆಗಿರ್ಲಿ ಆಗಿಲ್ಲದೆ ಇರ್ಲಿ, ಒಂದ್ SLC ಓದಿದ್ರು ಪರವಾಗಿಲ್ಲ, ಅವ್ರು ಬಂದು ಜೀವನ ಕಟ್ಕೊಳ್ಳೋಕೆ ಶುರುವಿಂದ ತುಂಬಾ ಈಸಿಯಾಗಿ ಕೆಲಸ ಸಿಗುತ್ತೆ.
ಹೌದು ಮ್ಯಾಮ್.
ಸೊ ಅಲ್ಲಿಂದ ಸ್ವಿಗ್ಗಿ ಝೊಮ್ಯಾಟೊ ಇಂದ ಈಗ ನೀವು ಟೀ ಬೆಂಚ್ ಇಂದ ನಿಮ್ದೇ ಓನ್ ಇದ್ ಮಾಡಿದ್ದೀರಾ ಸರ್. ಎಷ್ಟೆಲ್ಲ ಹಾಕಿ ಇನ್ವೆಸ್ಟ್ ಮಾಡಿ ಇಲ್ಲಿಗೆ ಶುರು ಮಾಡಿದ್ರಿ ಸರ್? ಯಾಕಂದ್ರೆ ನೀವು ಕಷ್ಟದಿಂದಾನೇ ಬಂದಿದ್ದೀರಾ. ಸೊ ಹೆಂಗ್ ಸಾಧ್ಯ ಆಯ್ತು ಸರ್ ಇದೆಲ್ಲ?
ಮ್ಯಾಮ್ ಇದು ಹೆಂಗ್ ಸಾಧ್ಯ ಅಂದರೆ ಎಲ್ಲರೂ ಹೇಳ್ತಾರೆ ಇದು ಹಿಂಗೆ ಹೇಳಿದ್ರೆ ಚೆನ್ನಾಗಿ ಇದು ಬರುತ್ತೆ ಅಂತ ಹೇಳ್ತಾರೆ.
ಎಸ್.
ಬಟ್ ಆದರೆ ಆ ಥರ ಇಲ್ಲ.
ಹ್ಮ್.
ಬಟ್ ಫ್ರ್ಯಾಂಕ್ಲಿ ಆಗಿರೋದು ಅದೇ. ಯಾಕೆಂದರೆ ನಾವೇನು ಅಮೌಂಟ್ ಅಂತ ಸೇವ್ ಮಾಡ್ಕೊಂಡಿಲ್ಲ.
ಎಸ್.
ಅಕ್ಕ ಮದುವೆ ಮಾಡಿದ್ವಿ, ಎಲ್ಲ ಎಲ್ಲ ಅಲ್ಲೋ ಇದು ಹಂಗಾಯ್ತು, ಅದು ಇದೇನೋ ಪ್ರಾಬ್ಲಮ್ಗಳಾಯ್ತು, ಎಲ್ಲ ನಮ್ದೇನಿದೆ ಒಂದು ಸೆಟಲ್ಡ್ ಲೈಫು.
ಹ್ಮ್
ಅಲ್ಲಿಗೆ ನಾವೇನು ದುಡಿತಾ ಇದ್ವೋ ಅಲ್ಲಿ ಕ್ಲಿಯರ್ ಆಗ್ತಾಯಿತ್ತು. ನಾವು ಸೇವಿಂಗ್ಸ್ ಅಂತ ಏನೂ ಮಾಡಿಲ್ಲ.
ಹ್ಮ್.
15 ವರ್ಷ ಆಗಿದೆ, 15 16 ವರ್ಷ ಆಗಿದೆ, ಇನ್ನೂ ಸ್ವಂತ ಮನೆ ಇಲ್ಲ ನಮ್ದು ಹೊಸಕೋಟೆಯಲ್ಲಿ.
ಓಕೆ.
ಇನ್ನು ನಾವು ಇವಾಗಿರೋದು ರೆಂಟಲ್ಲೇ.
ಓಕೆ.
ಅವಾಗೂ ನಮ್ಮಮ್ಮ ಚೈನ್ ಇದ್ದಿದ್ದನ್ನ ಎತ್ಕೊಂಡೋಗಿ ಇಟ್ಬಿಟ್ಟು, ಮತ್ತು ಪ್ಲಸ್ ನನ್ನ ಕೊಲೀಗ್ಸ್ ಹತ್ರ ನಾನು ಒಂದು 2 ಲ್ಯಾಕ್ಸ್ ಸಾಲ ತೊಗೊಂಡು, ಅದು ಹೆಂಗೆ ಅಂದರೆ ಆ ಪರ್ಸನ್ ಕೊಟ್ಟಿದ್ದಕ್ಕೆ ನಾನು ಮೆಚ್ಕೊಬೇಕು. ಯಾಕೆಂದರೆ ಒಂದು ರೂಪಾಯಿ ಏನು ಎಕ್ಸ್ಪೆಕ್ಟ್ ಮಾಡ್ದಿರಾ, ಸರಿ ನಾನು ಕೊಡ್ತೀನಿ ನಿನಗೆ, ನೀನು ಮಾಡು ಅಂತ ಹೇಳಿ ಅವ್ರು ಕೊಟ್ಟಿದ್ದಕ್ಕೆ ನಾನು ಅದನ್ನು ತೊಗೊಂಬಂದು ಇನ್ನೊಂದು ಸ್ವಲ್ಪ ಬಡ್ಡಿ ಸಾಲ ಎಲ್ಲ ಮಾಡಿ ಇದಕ್ಕೆ ಓವರಾಲ್ ಒಂದು 10ರಿಂದ 11 ಲಕ್ಷ ಬಿದ್ದಿದೆ ಮೇಡಮ್.
ಹ್ಮ್ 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 ಹ್ಮ್. ಓಕೆ.
ಓವರಾಲ್ ನನಗೆ ಪ್ರತಿಯೊಂದೂ ಟಿಲ್ ಡೇಟ್ವರೆಗೂ ನಾನು ಏನೇನು ಇನ್ನೂ ಕೆಲಸ ಇದೆ ಮಾಡಿಸೋದು, ಇನ್ನೂ ಕೆಲಸ ಇದೆ.
ಹ್ಮ್
ಬಟ್ ಆದರೂ ಅಟ್ ಪ್ರೆಸೆಂಟಿಗೆ ನಾನು 10 to 11 ಲ್ಯಾಕ್ವರೆಗೂ ಆಗಿದೆ ಇದು ಖರ್ಚು ಮಾತ್ರ.
ಹ್ಮ್. ಓಕೆ.
ಫ್ರಾಂಚೈಸಿಗೆ 3 ಲ್ಯಾಕ್ ಹೋಗುತ್ತೆ, ಈ ಶಾಪ್ ಅಡ್ವಾನ್ಸ್ಗೆ ಹೋಗುತ್ತೆ, ಪ್ಲಸ್ ಹುಡುಗರಿಗೆ ಇದು ಮಾಡಬೇಕು, ಹುಡುಗ್ರಿಗೆ ರೂಮು, ಅವ್ರಿಗೆ ಬಾಡಿಗೆ ಇರ್ಬೋದು, ಪ್ರತಿಯೊಂದು ತೆಗೆದ್ರೆ ಒಂದು ನಂದು ಇನ್ವೆಸ್ಟ್ಮೆಂಟೇ 11ವರೆಗೂ ಹೋಗಿದೆ ಮ್ಯಾಮ್.
ಹ್ಮ್ ಹ್ಮ್. ಹೌದು. ಓಕೆ ಸರ್, ನಿಮ್ಮ ಫ್ರೆಂಡ್ಸ್ ಎಲ್ಲ ಹೆಲ್ಪ್ ಮಾಡಿದ್ರು ಟೀ ಬೆಂಚ್ ಸ್ಟಾರ್ಟ್ ಮಾಡೋಕ್ಕೆ? ನಿಮ್ ಯಾರೋ ಫ್ರೆಂಡ್ ಹೆಲ್ಪ್ ಮಾಡಿದ್ರು ಅಂತೀರಾ, ಇವತ್ತು ಫ್ರೆಂಡ್ಶಿಪ್ ಡೇ, ನೀವೇನ್ ಹೇಳ್ತೀರಾ ಸರ್ ಆ ಸ್ನೇಹಿತನ ಬಗ್ಗೆ? ನಿಮ್ಮ ಅವರ ಬಾಂಧವ್ಯ ಹೇಗಿದೆ?
ಇದು ನಮ್ಮಿಬ್ರು ಫ್ರೆಂಡ್ಶಿಪ್ ಬಂದು ನಾನು ಹೊಸಕೋಟೆಗೆ ಬಂದು ನಾನು ಫೋರ್ತಿಗೆ ಬಂದಿದ್ದು, ಸೆವೆಂತಿಂದ ನಮ್ಮ ಫ್ರೆಂಡ್ಶಿಪ್ ನಾವು ಇದನ್ನ ಓಪನ್ ಮಾಡಿದ್ದವ್ರದ್ದು.
ಓಕೆ.
ಸೊ ಒನ್ ಮಂತಲ್ಲಿ ಆಯಿತು, ಇಶ್ಯೂ ಆಯಿತು, ಅದು ಅವ್ರು ಬಿಟ್ಟರು. ಓಕೆ, ನನ್ನ ಮೈಂಡ್ ಸೆಟ್ಟಲ್ಲಿ ಅವ್ರು ಬಂದು ಇಶ್ಯೂ ಆಗಿ ಬಿಟ್ಟಿದ್ದು ಅಂತ ಅನ್ಕೊಳ್ಳೋದಕ್ಕಿಂತ ನನ್ಗೆ ಅವ್ರು ನಿಂತ್ಕೊಂಡು ಹೆಲ್ಪ್ ಮಾಡಿದ್ರು ಅಂತ ನಾನು ಇವಾಗೂ ಅನ್ಕೊಂತೀನಿ.
ಹೌದು. ಓಕೆ.
ನಾನು ತುಂಬ ಚೆನ್ನಾಗಿ ಹೇಳಿದ್ದೀನಿ ಅದು. ಯಾಕೆಂದರೆ ಆ ಮೂಮೆಂಟಲ್ಲಿ ಒಬ್ಬ ನಾನ್ ಫ್ರೆಂಡ್ ಯಾರು ಬೇರೆ ಒಂದು ಥರ್ಡ್ ಪರ್ಸನ್ ಆಗ್ಬೋದು, ಕ್ಯಾಶ್ ತೊಗೊಂಡು ಮಾಡೋನಾಗ್ಬೋದು, ಅಷ್ಟು ಡೀಪಾಗಿ ಯಾರು ಮಾಡಲ್ಲ. ಯಾಕೆಂದರೆ ನಮ್ಮ ಶಾಪ್ ನೈಟ್ 12ವರೆಗೂ ಇದ್ವಿ, ನೆಕ್ಸ್ಟ್ ಡೇ 5ಗೆ ಎದ್ದು ಬಂದ್ವಿ, ಮತ್ತೆ ಇನ್ನೊಂದಿನ ನೈಟ್ 12ವರೆಗೂ ಇದ್ವಿ.
ಹೌದು ಹೌದು
ಅಷ್ಟು ಯಾರು ಹೆಲ್ಪ್, ಅಷ್ಟು ಫ್ರೆಂಡ್ಸು ನನ್ಗೆ ಮಾಡಿದ್ರು ತುಂಬ.
ಹೌದು
ಯಾಕೆಂದ್ರೆ ನಾನು ಅದನ್ನ ಇವಾಗ ಫ್ರೆಂಡ್ ಹೆಲ್ಪ್ ಅಂತಲೇ ತೊಗೊತಾ ಇದ್ದೀನಿ.
ಹೌದು.
ಈಗ ಪಾರ್ಟ್ನರ್ಶಿಪ್ ಸೆಕೆಂಡ್ರಿ ಅದು ಹೋಯ್ತು, ಇತ್ತು ಸೆಕೆಂಡ್ರಿ ಅದು, ಬಟ್ ಅಂದರೆ
ಅದೆಲ್ಲ ಸೆಕೆಂಡರಿ ಸರ್. ಯಾಕಂತಂದ್ರೆ ಸ್ನೇಹ ಅಂತಂದ್ರೆ ಒಂದ್ ಜಗಳ, ಎಲ್ಲಿ ನಾವು ಚೆನ್ನಾಗಿರ್ತೀವೋ ಅಲ್ಲಿ ಒಂದ್ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಗತ್ತೆ ಏನು ಅಂತ.
ಹೌದು
ಹಂಗಂತ ದೂರ ದೂರ ಇರ್ಬೋದು, ಮಾತಾಡದೆ ಇರ್ಬೋದು, ಬಟ್ ಆ ಫೀಲಿಂಗ್ ಇರುತ್ತಲ್ಲ, ಸ್ನೇಹ ಅನ್ನೋ ಸಂಬಂಧ ಹಾಗೆ ಉಳ್ಕೊಂಡಿರುತ್ತೆ.
ಹೌದು ಹೌದು, ಫ್ರೆಂಡ್ ಅಂತ ಮಾಡ್ಕೊಳ್ಳೋದೇ ಅದಕ್ಕಲ್ವಾ ಮೇಡಮ್.
ಹೌದು.
ನಮ್ಮವರು ಏನೋ ಒಂದು ಹೇಳ್ಕೊತೀವಿ, ಯಾಕಂದರೆ ಕೆಲವೊಂದು ಫ್ಯಾಮಿಲಿಗೆ ಹೇಳೋಕ್ಕಾಗಲ್ಲ ಕೆಲವೊಂದು ವಿಷಯ, ಕೆಲವೊಂದು ಫ್ರೆಂಡ್ಸ್ಗೆ ಹೇಳ್ತೀನಿ.
ಹೌದು ಹೌದು ಹೌದು
ಇವಾಗೂ ನನಗೆ ಎಷ್ಟೋ ಜನ ಫ್ರೆಂಡ್ಸು, ನಾನು ಇಲ್ಲಿಂದ ನನ್ನ ಅಮ್ಮಗೆ 2 ಡೇಸಿಂದ ಹುಷಾರಿರಲಿಲ್ಲ ನನ್ನ ತಾಯಿಗೆ.
ಹೌದು.
ಆ ಟೈಮಲ್ಲಿ ನಾನು ಏನಾನ ಹೊರಗಡೆ ಹೋಗ್ಬೇಕಂದ್ರೆ ಈ ಹುಡುಗರು ಕ್ಯಾಶ್ ಗೊತ್ತಾಗಲ್ಲ, ಇಲ್ಲಿ ಕೆಲಸ ಮಾಡೋ ಹುಡುಗರು ಕ್ಯಾಶ್ ಗೊತ್ತಾಗಲ್ಲ, ಅವ್ರು ಇಲ್ಲಿ ಕಡೆ ಹೋಗು ಅಂದ್ರೂ ಬರಲ್ಲ, ಕ್ಯಾಶ್ ಕೌಂಟ್ರ್ವರೆಗೂ ಅವ್ರು ಬರಲ್ಲ.
ಹೌದು. ಓಕೆ.
ಯಾಕೆಂದರೆ ನಮಗೆ ಗೊತ್ತಾಗಲ್ಲ, ನಾವು ತಪ್ಪು ಮಾಡಲ್ಲ ಅಂತ ಹೇಳಿ ಅವ್ರ ಮೈಂಡ್ ಸೆಟ್ಟು. ಆ ಫ್ರೆಂಡ್ನ ಕರಿತೀನಿ ನಾನು, ಇಲ್ಲಿಗೆ ಬಂದು ಕ್ಯಾಶ್ ಕೌಂಟರ್ ಹತ್ರ ಫ್ರೆಂಡ್ ಕೂತ್ಕೊಂಡಿರ್ತಾರೆ, ಅವ್ರ ಕೆಲಸ ಬಿಟ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡಿರ್ತಾರೆ.
ಓ ಸೂಪರ್ ಸರ್.
ಯಾಕೆಂದ್ರೆ ಆ ಥರ ಹೆಲ್ಪ್ ಮಾಡೋರು ಇದ್ದಾರೆ.
ಹೌದು
ಪ್ಲಸ್ ನಾನೆಲ್ಲನ ಹೊರಗಡೆ ಹೋದರೆ ನಮಗೂ ಇರುತ್ತಲ್ಲ ಮೇಡಮ್, ಹೊರಗಡೆ ಸುತ್ತಾಡ್ಬೇಕಂತ ಆಸೆ.
ಹೌದೌದು, ಇದ್ದೇ ಇರುತ್ತೆ.
ನಾನು ಯಾವಾಗನ ಟ್ರಿಪ್ ಹೋದಾಗ ನನಗೆ ಬಂದು ಹೆಲ್ಪ್ ಮಾಡೋದು ಫ್ರೆಂಡ್ಸ್. ಇವಾಗೂ ಬಂದು ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ತುಂಬ ಜನ ಇದ್ದಾರೆ.
ಹೌದು ಸರ್. ನಂಬಿಕೆ ಅಂದ್ರೆ ಫ್ರೆಂಡ್ಸು, ಧೈರ್ಯ ಅಂದ್ರೆ ಫ್ರೆಂಡ್ಸು, ಶಕ್ತಿ ಅಂದ್ರೆ ಫ್ರೆಂಡ್ಸು, ಎಲ್ಲಕ್ಕೂ ಫ್ರೆಂಡ್ಸ್ ಅನ್ನೋದು.
ಹೌದು ಮೇಡಮ್,
ಯಾಕಂದ್ರೆ ತಂದೆ ತಾಯಿನೂ ಫ್ರೆಂಡ್ಸ್ ಅನ್ನೋದಕ್ಕೆ ಸೇರ್ಕೊಳ್ಳುತ್ತೆ.
ಹೌದು
ಎಲ್ಲ ಸ್ನೇಹ ಸಂಬಂಧ ಇದ್ರೇನೆ ಎಲ್ಲ ರಿಲೇಷನ್ ಇದಾಗೋದು.
ಹೌದು.
ಸರ್ ನಮಸ್ತೆ, ರೆಗ್ಯುಲರ್ ಕಸ್ಟಮರ್ ಟೀ ಬೆನ್ಸ್ಗೆ ನೀವು, ಹೇಗಿದೆ ಏನು ಸರ್?
ಹಾಂ ಮೇಡಮ್, ಟೀ ಮಾತ್ರ ಸಖತ್ತಾಗಿದೆ. ನಾವು ಡೈಲಿ ಕಸ್ಟಮರು, ಡೈಲಿ ಬಂದೇ ಬರ್ತೀವಿ.
ಓಕೆ ಓಕೆ
ಸಾಯಂಕಾಲ ಆದರೆ ಸಾಕು, ಡೈಲಿ ಇದ್ದೇ ಇರ್ತೇವೆ ನಾವು. ಒಂದೊಂದು ಗ್ರೂಪ್ ಇದೆ ನಮ್ಮದು, ಇಲ್ಲಿ ಬಿಟ್ಟು ಬೇರೆ.
ಓಕೆ. ನಿಮ್ದು ಫ್ರೆಂಡ್ಸ್ ಅಡ್ಡಾನ ಇದು?
ಹಾಂ, ಅಡ್ಡ ಇದೇ ನಮ್ಮದು.
ಓಕೆ
ನಾವು ಕ್ರಿಕೆಟ್ ಆಡ್ಕೊಂಬರೋದು, ಇಲ್ಲೇ ಬರೋದು, ಇಲ್ಲೇ ಟೀ ಕುಡ್ಕೊಂಡು ನೆಕ್ಸ್ಟ್ ಹೋಗೋದು.
ಓಕೆ. ಟೀ ಬೆನ್ಸಲ್ಲಿ ಬರೀ ಟೀ ಮಾತ್ರ ಇಲ್ಲ ಅಂತ ಅನ್ಕೋತೀನಿ, ಬೇರೆ ಎಲ್ಲ ಫುಡ್ ಇದೆ.
ಹಾಂ, ಸ್ಯಾಂಡ್ವಿಚ್ ಅದು ಸಖತ್ತಾಗಿ ಕೊಡ್ತಾರೆ ಮೇಡಮ್.
ಹೇಗಿದೆ ಸರ್, ಹೇಗೆ? ಓಕೆ
ಹಾಂ, ಫುಡ್ ಮಾತ್ರ ಸಖತ್ತಾಗಿದೆ, ಅದರಲ್ಲೇನಿಲ್ಲ.
ಓಕೆ
ಗೋಬಿ ಮತ್ತು ಸ್ಯಾಂಡ್ವಿಜು ಅವೆಲ್ಲ ಚೆನ್ನಾಗಿ ಕೊಡ್ತಾರೆ.
ಓಕೆ. ಸೊ ಇವತ್ತಿನ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಮಾಡಕ್ ಬಂದಿದ್ದೀರಾ?
ಹಾಂ ಮೇಡಮ್, ಹಾಂ.
ಓಕೆ ಸರ್, ಹೇಗೆ ಸರ್ ಎಲ್ಲ?
ಇನ್ನೂ ಫ್ರೆಂಡ್ಸ್ ಬರ್ತಿದ್ದರು, ಇವಾಗ ಬಂದಿಲ್ಲ. ಸಂಡೇ ಅಲ್ಲಿ ಇಲ್ಲಿ ಬೇರೆ ಕಡೆ ಹೋಗಿದ್ದಾರೆ.
Okay
ಇಲ್ಲ, ಜಾಸ್ತಿ ಜನ ಬರ್ತೇವೆ ನಾವು ಡೈಲಿ.
okay, super sir, thank you and happy friendship day.
ಹಾಂ ಹಾಂ, thank you ma'am, same to.
Thank you sir.
Sumitra ಅಂತ ತಾಯಿ ಅನ್ನೋದಕ್ಕಿಂತ ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ನಾನು ಸುಮಿತ್ರಾ, ನಮ್ಮಮ್ಮ ಸುಮಿತ್ರಾ ಅಂತ.
Okay
ನಾನು ಎಲ್ಲರನ್ನೂ ಹೆಂಗೆ ಮಾತಾಡ್ತೀನೋ, ಹೋಗೋ ಬಾರೋ ಮಚ್ಚ ಮಗ, ಇವ್ರನ್ನೂ ಹಂಗೆ ಮಾತಾಡಿಸ್ತೀನಿ.
okay
ನನ್ನ ಬೆಸ್ಟ್ ಫ್ರೆಂಡು, ನನ್ನ ಬ್ಯಾಕ್ ಬೋನ್.
okay okay.
ಆಂಟಿ ಆರಾಮಾಗಿರಿ. ಆಂಟಿ ಹೇಳಿ ಆಂಟಿ, ಮನು ಅವ್ರ ಬಗ್ಗೆ. ಮೋಹನ್ ಮನು ಎರಡು ನಿಮ್ಮ ಹೆಸರೇನೆ ಅಲ್ವಾ ಸರ್? ಕನ್ಫ್ಯೂಸ್ ಆಗ್ತಿದೆ. ಆಂಟಿ ನಿಮ್ಮ ಹೆಸರು?
ಸುಮಿತ್ರಾ ಅಂತ.
ಸುಮಿತ್ರಾ ಅಂತ. ಆಂಟಿ ಹೇಳಿ ಆಂಟಿ, ಹೆಂಗೆ ಮೋಹನ್ ಅವ್ರು ಹೆಂಗೆ, ನೀವು ಮೊದ್ಲು ಏನ್ ಮಾಡ್ತಾ ಇದ್ದ? ಯಾಕಂದ್ರೆ ಮೋಹನ್ ಅವ್ರು ಆಲ್ರೆಡಿ ಹೇಳಿದ್ರು ಅಮ್ಮ ಹೂವಿಂದ ಇದ್ ಮಾಡ್ತಿದ್ರು ಅಂತ. ಹೊಸಕೋಟೆಗೆ ಬಂದಿದ್ದು ನೀವು ಇವ್ರನ್ನ ಕರ್ಕೊಂಡ್ ಬಂದ್ರಿ ಅಂತ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇಲ್ಲ, ಹೊಸಕೋಟೆಗೆ ನಾವು ಸ್ಟಾರ್ಟಿಂಗು ಬಂದು ಒಂದು 25 ವರ್ಷ ಆಯಿತು. 25 ವರ್ಷ ಹಿಂದೆ ಬಂದಾಗ ಇವರು ಚಿಕ್ಕ ಚಿಕ್ಕ ಮಕ್ಕಳು, ನನ್ನ ಇಬ್ಬರು ಮಕ್ಕಳು ಚಿಕ್ಕ ಮಕ್ಕಳು.
ಓಕೆ.
ಆವಾಗ ನಾನು ಒಂದು ಸ್ವಲ್ಪ ದಿವಸ ಎಲ್ಲ ಒಂದು ಕಡೆ ಕೆಲ್ಸಕ್ಕೆ ಹೋಗಿದ್ದೆ ಧಾರವಾಡಲ್ಲಿ.
ಹ್ಮ್
ಒಂದೆರಡು ದಿವಸ ಕೆಲ್ಸಕ್ಕೆ ಹೋದೆ. ಆಮೇಲೆ ಏನೋ ಕೆಲಸ ನನಗೆ ಅಡ್ಜಸ್ಟ್ ಆಗಿಲ್ಲ. ಸರಿ ಕಂಪ್ನಿಗೆ ಹೋಗೋಣ ಅಂದ್ಕೊಂಡೆ. ಮತ್ತೆ ಕಂಪ್ನಿ ಬೇಡ, ಅಡ್ಜಸ್ಟ್ ಆಗಲ್ಲ ಅಂದ್ಬಿಟ್ಟು ಹಿಂಗೆ ಯಾರೋ ಫ್ರೆಂಡ್ಸ್ ಪರಿಚಯ ಇರೋರು ಹೂವು ವ್ಯಾಪಾರಕ್ಕೆ ಬಿಟ್ಟರು.
ಹ್ಮ್
ಸರಿ ಅವ್ನು ಹೂವು ವ್ಯಾಪಾರಕ್ಕೆ ಕರೆದ್ರು. ಸರಿ ಹಂಗೆ ಹೋಗ್ತಾ ಹೋಗ್ತಾ ಜೊತೆಯಲ್ಲಿ ಹೂವು ವ್ಯಾಪಾರ, ನನಗೆ ಹೂವು ವ್ಯಾಪಾರ ಚೆನ್ನಾಗಿ ಅಡ್ಜಸ್ಟ್ ಆಯಿತು. 20 ವರ್ಷದಿಂದ ಹೂವು ವ್ಯಾಪಾರ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಹೂವು ವ್ಯಾಪಾರ ಮಾಡುವಾಗ್ಲೇನೆ ಮಕ್ಕಳು ಓದಿಸಿದ್ದು. ಅವಾಗ ನನ್ನ ಮಗಳು ಇಬ್ರು ಚಿಕ್ಕವರಾಗಿದ್ರು. ಅವಾಗಿಂದ ನಾವು ಚಿಕ್ಕ ಮಕ್ಕಳಿಂದನೂ ಹೆಲ್ಪ್ ಮಾಡಿದ್ದಾನೆ ನನಗೆ. ಒಂದು ಅವ್ನು SLC ಓದ್ಬೇಕಾದ್ರೂ ಒಂದು ಬುಕ್ ನೋಡ್ಕೊಂಡು ನೋಡ್ಕೊಂಡೆ ಹೂವು ಹೊಲಿತಾ ಇದ್ದ ನನ್ನ ಜೊತೆ ಅವನು.
ಓ ಸೂಪರ್ ಅಲ್ಲ.
ಮಾರ್ಕೆಟಿಗೆ ನನ್ನ ಜೊತೆ ಮಾರ್ಕೆಟಿಗೆ ಬಂದು ನನ್ನನ್ನು ಬಸ್ ಹತ್ಸಿ ಆಮೇಲೆ ಹೋಗಿ ಮಲ್ಕೊಳ್ತಾ ಇದ್ದ. ಮತ್ತೆ ತಿರ್ಗಾ ಎದ್ದು ಅವನು ಕಾಲೇಜಿಗೆ ಹೋಗೋದು, ಸ್ಕೂಲ್ಗೆ ಅದೆಲ್ಲ ಮಾಡ್ತಾ ಇದ್ದ.
ಓಕೆ.
ಚಿಕ್ಕ ಹುಡುಗಿಂದನೂ ನನ್ನ ಜೊತೆ ಈ ಜಾಸ್ತಿ ನನ್ನ ಮಗಳು ಅಮ್ಮ ಮನೆಗಿದ್ದು, ಮಗನೇ ನನ್ನ ಜೊತೆ ಜಾಸ್ತಿ ಇರೋದೇ ನನ್ನ ಮಗ ನನ್ನ ಜೊತೆ.
ಹ್ಮ್. ಓಕೆ.
ಚಿಕ್ಕ ಹುಡುಗನಿಂದನೂ ಅವ್ನು ಹೆಲ್ಪ್ ಮಾಡಿದ್ದಾನೆ ನನಗೆ. ಸ್ಕೂಲ್ಗೆ ಹೋಗಿ ಬಂದು ಮನೆ ಕೆಲಸ ಮಾಡ್ಕೊಡೋದಾಗ್ಲಿ, ಇಲ್ಲ ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ರೆ ಒಂದು ಜಾಲ್ಸೋದಾಗ್ಲಿ, ಪ್ರತಿ ಒಂದು ಕೆಲಸದಲ್ಲೂ ನನ್ನ ಜೊತೆಲಿ ಇರ್ತಾ ಇದ್ದ.
ಓಕೆ. ಮೊದ್ಲಿಂದ ನೀವೆಲ್ಲಾ ಕೆಲ್ಸ ಕಲ್ಸಿರೋದಕ್ಕೆ ಇವತ್ತು ಅವರು ಅವರೇ ಸ್ವಂತ ಮಾಡ್ಕೊಂಡು ಹೋಟೆಲ್ ಕೆಲ್ಸ ಅಂತಂದ್ರೆ ಅಷ್ಟೇನ್ ಈಸಿ ಅಲ್ಲ, ಎಲ್ಲಾನು ಮಾಡ್ಬೇಕು. ಇಲ್ಲಿ ನಾವು ಕ್ಲೀನ್ ಮಾಡೋದ್ರಿಂದ ಹಿಡ್ದು ಕ್ಯಾಶ್ ಇಸ್ಕೊಳ್ಳೋ ತನಕನೂ ಮಾಡಕ್ಕೆ ರೆಡಿ ಇದ್ರೆ ಮಾತ್ರ ಈ ಬಿಸ್ನೆಸ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಾನು ಆರಾಮಾಗಿ ಡ್ರೆಸ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ಬಂದು ಕ್ಯಾಶ್ ಕೌಂಟ್ರಲ್ಲಿ ಕೂತ್ಕೋತೀನಿ ಅಂದ್ರೆ ಸಾಧ್ಯನೇ ಇಲ್ಲ. ನಿಮ್ ಮಗಳು ಎಜುಕೇಶನ್ ಏನಾಗಿದೆ ಮೇಡಮ್? ಅವ್ರನ್ನ ಓದ್ಸಿದೀರಾ?
ಮಗಳಿಗೆ SLC pass ಆಗಿದ್ದು, ಫಸ್ಟ್ ರ್ಯಾಂಕ್ ತೊಗೊಂಡಿದ್ಲು ಮಗಳಿಗೆ.
ಓಕೆ.
ಅವಳು ಫಸ್ಟ್ ರ್ಯಾಂಕ್ ತೊಗೊಂಡು ಡಿಕ್ಟೇಷನ್ ಇತ್ತು ಅವಾಗ್ಲೇನೆ,
ಡಿಸ್ಟಿಂಕ್ಷನ್ ಇತ್ತು.
ಹ್ಮ್ ಹ್ಮ್. ಓಕೆ.
ಅವಾಗ್ಲೇನೆ ಅವಳಿಗೆ.
ಓಕೆ.
ಆಮೇಲೆ ಅವಳನ್ನ ಇಂಜಿನಿಯರ್ ಓದಿಸ್ಬೇಕು ಅಂತೇಳಿ ಕಾಲೇಜಿಗೆ ಸೇರಿಸ್ದ.
ಓಕೆ.
PUC ಆಯಿತು.
ಹ್ಮ್.
PUC ಆಗ ಅಷ್ಟರೊಳಗಡೆ ಮದುವೆ ಫಿಕ್ಸ್ ಆಯಿತು.
ಓಕೆ.
ಅವರು ಮದುವೆ ಮಾಡ್ಕೊಂಡು ಓದಿಸ್ತೀವಿ ಅಂದರು. ನನ್ನ ಮಗಳು ಅವಾಗ ಓದಲಿಲ್ಲ.
ಎಷ್ಟೋ ಜನಕ್ಕೆ ಬಡತನ ಅನ್ನೋದು.
ಆದ್ರೂ ಅವಳಿಗೂ ಕೆಲಸ ಬಂತು.
ಹ್ಮ್.
SLC marks card ಮೇಲೇನೆ ಅವರು ಕಳಿಸ್ಲಿಲ್ಲ ಬೇಡ ಅಂತ.
ಓ. ಓಕೆ.
ಅಷ್ಟು ಚೆನ್ನಾಗಿ ಇತ್ತು. ಹೂವು ವ್ಯಾಪಾರ ಮಾಡ್ಕೊಂಡೇನೆ ಎಲ್ಲ ಮಾಡಿ ಅವಾಗ ಒಂದು ಸ್ವಲ್ಪ ದಿವಸ ಚೆನ್ನಾಗೇ ಇತ್ತು.
ಓ. ಹ್ಮ್
ಆಮೇಲೆ ಆಮೇಲೆ ಸ್ವಲ್ಪ ಇವನೇ ಯಾವಾಗ ಡಿಗ್ರಿ ಒಬ್ಬನ ಡಿಗ್ರಿ ಕಂಪ್ಲೀಟ್ ಆಗೋ ಅಷ್ಟರೊಳಗಡೆ ನಾನು ಇನ್ನೂ ಇವ್ನಿಗೆ 2 ಸೆಮ್ ಇತ್ತು, ಅಷ್ಟರೊಳಗಡೆ ನನಗೆ ಹೆಲ್ತ್ ಇಶ್ಯೂಸ್ ಜಾಸ್ತಿ.
ಹ್ಮ್. ಯಾಕಂದ್ರೆ ಅವರು ನಿಮ್ ಬಡತನ ನೋಡಿ ಓದೋದಕ್ಕಿಂತ ಜಾಸ್ತಿ ಏನಂದ್ರೆ ಮಕ್ಳು ಬಡತನ ನೋಡ್ತಾ ಇದ್ರೆ ಅಪ್ಪ ಅಮ್ಮನ್ ಕಷ್ಟ ನೋಡಿ ನೋಡಿ ನಾವು ಬೇಗ ದುಡಿಮೆಗ್ ಬಂದ್ಬಿಡ್ತೀವಿ, ಅಯ್ಯೋ ಅವ್ರ ಕಷ್ಟ ನಮ್ಗೋಸ್ಕರ ಕಷ್ಟ ಪಡ್ತಿದ್ದಾರೆ ಅಂತ. ಎಲ್ಲಿ ಇಲ್ಲಿವರೆಗೂ ಈಗ್ಲೂ ಹೂ ಮಾರ್ತಾ ಇದ್ದೀರಾ ಮೇಡಮ್, ಇಲ್ಲ ಇಲ್ಲಿಗೆ ಮುಗ್ಸಿದ್ದೀರಾ? ಓಕೆ.
ಇಲ್ಲ, ಮಗ ಅವನು ಇದಾದ್ಮೇಲೆ ನನ್ಗೆ ಹೆಲ್ತ್ ಇಶ್ಯೂಸ್ ಆದಮೇಲೆ ಹೂವು ಬೇಡ ಮಾರೋದು, ನಿಮ್ಮ ಮನೆಗೆ ಇರು ಅಂತಂದ.
ಹ್ಮ್
ಅದಕ್ಕೆ ಮುಂಚೆಯಿಂದಲೂ ನನ್ನ ಜೊತೆಲಿ ಯಾವಾಗೂ ಇರ್ತಾ ಇದ್ದ ಅವನು. ಏನೋ ಕೆಲಸ ಇವಾಗ ಅವನಿಗೆ ಒಂದು ರಜಾ, ಸ್ಕೂಲ್ ರಜಾ ಬರ್ತಾ ಇದೆ ಅಂದ್ರೆ ಅವ್ನು ಎಲ್ಲಾದ್ರೂ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದ.
ಹ್ಮ್ ಹ್ಮ್
ನಾನು ವ್ಯಾಪಾರ ಮಾಡ್ಬೇಕಾದ್ರೂ ಅವನು ಸುಮಾರು ಆಲ್ಮೋಸ್ಟ್ ತುಂಬಾ ದಿವಸದಿಂದಲೂ ಕೆಲಸ ಮಾಡಿದ್ದಾನೆ.
ಓಕೆ. ಹ್ಮ್. ಓಕೆ.
ಅವನು 9th ಓದ್ಬೇಕಾದ್ರೆ ಇಂದನೂ ಹೊರಗಡೆ ಕೆಲಸ ಮಾಡಿದ್ದಾನೆ.
ಓಕೆ.
ಸ್ಕೂಲ್ ರಜಾ ಬರೋಷ್ಟ್ರೊಳಗಡೆ ಕೆಲಸ ಹುಡ್ಕೊಂಡ್ಬಿಡ್ತಾ ಇದ್ದ. ಅವನು ಅವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದ.
ಓಕೆ. ಓ.
9th ಒಂದು 2 ತಿಂಗಳು ರಜಾ ಇದೆ ಅಂದ್ರೆ 2 ತಿಂಗಳು ಕೆಲಸ ಮಾಡ್ತಾ ಇದ್ದ. ಅವ್ನು ಹುಡುಗರ ಜೊತೆ ಹೋಗ್ತಾ ಇರ್ಲಿಲ್ಲ.
ಓಕೆ.
ಫ್ರೆಂಡ್ಸ್ ಇರ್ಬೇಕು, ಯಾವಾಗ ಒಂದ್ ದಿವಸ ರಜೆ ಬಂದು ಆಟ ಆಡ್ತಾ ಇದ್ದ, ಹೋಗ್ತಾ ಇದ್ದ, ಬರ್ತಾ ಇದ್ದ, ಇಲ್ಲ ಅಂತ ಇಲ್ಲ.
ಹ್ಮ್.
ಅದು ಬಿಟ್ರೆ ಕೆಲಸ ಮಾಡ್ತಾ ಇದ್ದ, ಕೆಲ್ಸಕ್ಕೆ ಹೋಗೋದು ಬರೋದು.
ಹ್ಮ್ ಹ್ಮ್ ಹ್ಮ್.
ಅದು ಬಿಟ್ರೆ ಬೇರೆ ಅವ್ನಿಗೆ ಯಾವ್ದು ಕೆಟ್ಟ ಹ್ಯಾಬಿಟ್ ಇಲ್ಲ.
ಹ್ಮ್
ಒಂದ್ ಸಿಗರೇಟು, ಒಂದು ಬೀಡಿನೋ, ಒಂದ್ ಇದು ಇಲ್ಲ, ಒಂದ್ ಹುಡುಗರ ಜೊತೆ ಹೋಗಿ ಅಲ್ಕೊಂಡು ಹೋಗೋದು ಅದೇನಿಲ್ಲ. ನಾನು ಇದನ್ನ ಮಾಡೋದ್ ಬೇಡಪ್ಪ ಅಂದ್ರೆ ಆಯ್ತಮ್ಮ ಮಾಡಲ್ಲ ಹಂಗೆ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್.
ಮಾಡ್ಬೇಕು ಅಂದ್ರೆ ಮಾಡ್ಬೇಕು, ಬೇಡ ಅಂದ್ರೆ ಬೇಡ. ಆ ಥರ ಅವ್ನಿಗೇನು ಒಳ್ಳೇದು ಅದನ್ನ ಹೇಳಿದ್ದನ್ನ ಅವ್ನು ಅಕ್ಸೆಪ್ಟ್ ಮಾಡ್ಕೊಂಡು ಮಾಡ್ತಾನೆ.
ಓಕೆ.
ಅದು ಮುಖ್ಯ.
ಇದನ್ನ ಶುರು ಮಾಡ್ಬೇಕಾದ್ರೆ ಅವರು ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ, ಅವ್ರ ಸ್ನೇಹಿತರೆಲ್ಲ ಹೆಲ್ಪ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರು. ನೀವು ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಅವ್ರು ಏನ್ ಸ್ಟ್ರಗಲ್ ಮಾಡಿದ್ದಾರೆ ಮೇಡಮ್ ಇದನ್ನ ಶುರು ಮಾಡ್ಬೇಕಾದ್ರೆ?
ಇದು ಶುರು ಮಾಡ್ಬೇಕಾದ್ರೆ ಅಮೌಂಟ್ಗೆ ಸ್ವಲ್ಪ ತುಂಬ ಒದ್ದಾಡ್ತಾ ಇದ್ರು.
ಹೌದು.
ಅಮೌಂಟ್ ಅಂದ್ರೆ ಚಿಕ್ಕ ಅಮೌಂಟ್ ಅಲ್ವಲ್ಲ, ಏನೋ ಒಂದು 2,000 3,000 10,000 ಆದ್ರೆ ಓಕೆ ಅಡ್ಜಸ್ಟ್ ಮಾಡ್ತಾರೆ.
ಹೌದು.
ಇದು ಜಾಸ್ತಿ ಒಂದು 10-11 ಲಕ್ಷವರೆಗೂ ಅಮೌಂಟು ಆಗಿದೆ. ಅವಾಗ ನಮ್ದು ಮನೆ ಲೀಸ್ ಇತ್ತು. ಆ ಲೀಸ್ ಅಮೌಂಟ್ ತೆಗೆದು ಇದಕ್ಕೆ ಇನ್ವೆಸ್ಟ್ ಮಾಡ್ಕೊಂಡ್ವಿ ನಾವು.
ಹ್ಮ್. ಓಕೆ.
ಇದಕ್ಕೆ ಇನ್ವೆಸ್ಟ್ ಮಾಡಿ ಅವನು ಇವತ್ತು ಚೆನ್ನಾಗಾದ್ರೆ ಮುಂದೆ ಅವನಿಗೂ ಒಳ್ಳೇದಾಗುತ್ತಲ್ವಾ ಅನ್ನೋ ಒಂದು.
ಹೌದು. ಓಕೆ ಮೇಡಮ್, ನೀವು ಜೀವನ ಕಟ್ಕೊಳಕ್ ಬಂದಿದ್ದೆ ಹೊಸಕೋಟೆಗೆ, ನೀವು ಗಂಡ ಹೆಂಡತಿ ಮಕ್ಕಳನ್ನ ಸಾಕ್ಬೇಕು ಇಲ್ಲ ಮಾಡ್ಬೇಕು ಅನ್ಕೊಂಡ್ ಬಂದಿದ್ರಿ. ನೀವ್ ಹೇಳ್ತಿದ್ದೀರ ನಮ್ದು ಲೀಸ್ ಇರೋ ಮನೆನೇ, ಯಾಕಂತಂದ್ರೆ ನಾವ್ ಬಂದಿರೋದೇ ಊರಿಂದ ಊರಿಗೆ ಬಂದ್ಮೇಲೆ ಸ್ವಂತ ಮನೆ ಅನ್ನೋದಿಲ್ಲ, ಇರಕ್ ಒಂದ್ ಸೂರಿಲ್ಲ, ಅಂತದ್ರಲ್ಲಿ ಇಷ್ಟೆಲ್ಲ ಇನ್ವೆಸ್ಟ್ ಮಾಡ್ಬೇಕು ಅಂತ ಯಾವ ಧೈರ್ಯದ ಮೇಲೆ ನಿಮ್ ಮಗನ್ ಸಪೋರ್ಟ್ ಮಾಡ್ತಿದ್ದೀರಲ್ಲ?
ಮೇಡಮ್, ಇವಾಗ ನಾವು ಬರೀ ಸಂಪಾದನೆ ಅಂತಾನೆ ನಾವು ಎಲ್ಲ ಬರೀ ದುಡ್ಡು ಅಂತ ದುಡ್ಡು ನೋಡ್ಕೊಂಡು ಹೋದ್ರೆ ಮಕ್ಕಳು ಚೆನ್ನಾಗಾಗೋದು ಯಾವಾಗ ಅಲ್ವಾ? ಅವನಿಗೂ ಒಂದು ಫ್ಯೂಚರ್ ಅನ್ನೋದು ಇರುತ್ತಲ್ವಾ, ಅವನು ಚೆನ್ನಾಗಿ ಬೆಳಿಬೇಕಲ್ವಾ?
ಹೌದು.
ಇನ್ನು ನಾವೇ ಅವ್ನಿಗೆ ಹೆಲ್ಪ್ ಮಾಡಿಲ್ಲ, ನಾವೇ ನೋಡಿಲ್ಲ ಅಂದ್ರೆ ಬೇರೆ ಯಾರು ನೋಡ್ತಾರೆ?
ಹೌದು. ಸೊ ನೀವು ತಂದೆ ತಾಯಿ ಆದವರು ನಾವು ಸಪೋರ್ಟ್ ಮಾಡ್ಬೇಕು.
ನಾವು ಸಪೋರ್ಟ್ ಮಾಡಿ ಅವನ ಜೊತೆ ನಾವು ನಿಂತ್ಕೊಂಡ್ರೆ ಅವನಿಗೂ ಒಂದು ಧೈರ್ಯ ಇರುತ್ತೆ.
ಓಕೆ.
ಅವನು ಮುಂದೆ ಇನ್ನೂ ಒಂದಷ್ಟು ಮಾಡ್ಬೋದು, ಇನ್ನ ಮುಂದೆ ನಾನು ಏನಾದ್ರು ಮಾಡ್ಬೋದು ಅನ್ನೋ ಧೈರ್ಯ ಅವನಿಗೂ ಇರುತ್ತೆ.
ಓಕೆ.
ಇವಾಗ ನಾವೇ ನೀನ್ ಬೇಡ ಮಾಡೋದು ಸಪೋರ್ಟ್ ಮಾಡಲ್ಲ ಅಂದಾಗ ಅವನಿನ್ನ ಕುಗ್ಗೋಗ್ತಾನೆ.
ಹೌದು ಹೌದು ಮೇಡಮ್, ಈ ತರ ಸಪೋರ್ಟಿವ್ ಆಗಿರ್ಬೇಕು ತಂದೆ ತಾಯಿಗಳು. ಅಪ್ಸ್ ಅಂಡ್ ಡೌನ್ ಇದ್ದೇ ಇರುತ್ತೆ, ಏನೇ ಆದ್ರೂ ನೀವು ಜೊತೆನಲ್ಲಿ ನಿಂತ್ರೆ ಅವ್ರಿಗೊಂದ್ ಧೈರ್ಯ, ಒಳ್ಳೇದು, ಏನೇ ಮಾಡೋಕ್ಕಾದ್ರೂ ಒಂದ್ ಧೈರ್ಯ ಇರುತ್ತೆ.
ಹೌದು
ಈಗ ಈ ಹೋಟೆಲಲ್ಲಿ ಅವ್ರು ಹೇಳಿದ್ರು ನಮ್ಮ ಅಮ್ಮನೇ ಎಲ್ಲ ನಿಂತು ಮಾಡೋದು ಅಂತ. ನೀವು ಎಷ್ಟ್ ಗಂಟೆಗೆ ಬರ್ತೀರಾ, ಹೇಗ್ ಮೇಂಟೈನ್ ಮಾಡ್ತೀರಾ ಮೇಡಮ್ ಇಲ್ಲಿ?
ಮೇಡಮ್, ನಾನು ಬೆಳಗ್ಗೆ ಒಂದು 8 ಗಂಟೆ ಫಸ್ಟು ಬೇಗನೆ ಬಂದು ಓಪನ್ ಮಾಡ್ತಾ ಇದ್ದೋ. ಆಮೇಲೆ ಇವಾಗ ನಮ್ಮನೆಯವ್ರು ಬೇಗ ಬಂದು ಓಪನ್ ಮಾಡ್ತಾರೆ. ನಮ್ಮನೆಯವ್ರು 5:30ಗೆಲ್ಲ ಬಂದು ಓಪನ್ ಮಾಡ್ತಾರೆ. ನಾನು ಒಂದು 8 ಗಂಟೆಗೆ ಬರ್ತೀನಿ. ಒಂದು 8 ಗಂಟೆಗೆ ಬಂದರೆ ಮಧ್ಯಾಹ್ನ ಒಂದೊಂದು ದಿವಸ ರೆಸ್ಟಿಗೆ ಹೋಗ್ತೀವಿ, ಒಂದೊಂದು ದಿವಸ ಹೋಗೋಕ್ಕಾಗಲ್ಲ, ಇಲ್ಲೇ ಇರಬೇಕಾಗುತ್ತೆ.
ಓಕೆ. ಹ್ಮ್. ಓಕೆ.
ಇವನು ಒಂದು ದಿವಸ ಲೇಟಾಗಿ ಬರ್ತಾನೆ, ಒಂದು ದಿವಸ ಬೇಗ ಬರ್ತಾನೆ. ಅಂದರೆ ಸ್ವಲ್ಪ ಟಯರ್ಡ್ ಆಗಿರುತ್ತೆ, ಒಂದೇ ಸಮ ಬರೋಕ್ಕಾಗಲ್ಲ, ಒಂದೊಂದು ಸ್ವಲ್ಪ ಒಂದು ಏರುಪೇರು ಇರುತ್ತಲ್ಲ, ಆ ಥರ ಬರ್ತೀವಿ.
ಓಕೆ ಓಕೆ. ಇಲ್ಲಿ ಬಂದು ನೀವು ಯಾವ ಕೆಲಸ ಅಂತ ಏನಿಲ್ಲ, ಯಾಕಂದ್ರೆ ನಾನ್ ನೋಡಿದ್ದು ನಿಮ್ಮನ್ನ ಕಣ್ಣಾರೆ ನೋಡಿದ್ ಕೇಳ್ತಾ ಇದ್ದೀನಿ, ಎಲ್ಲಾನು ಮಾಡ್ತಾ ಇರ್ತೀರಾ, ಅದಕ್ಕೆ ಕೇಳಿದ್ದು. ಕ್ಯಾಶ್ ಕೌಂಟರ್ ಆಗಿರ್ಬೋದು, ಸಪ್ಲೈ ಮಾಡೋದು ಇರ್ಬೋದು. ಸೊ ಯಾಕಂತಂದ್ರೆ ಈ ತರ ಮಾಡ್ಬೇಕಾದ್ರೆ ನಮ್ದು ನಮ್ದು ಅನ್ನೋ ಪ್ರೀತಿ ಇತ್ತು ಅಂತಂದ್ರೆ ಎಲ್ಲಾ ಕೆಲ್ಸನೂ ಮಾಡ್ಬೇಕು, ಅವಾಗ್ಲೇನೆ ನಿಂತ್ಕೊಳಕ್ಕಾಗೋದು.
ಮೇಡಮ್, ಇಲ್ಲಿ ಇನ್ನೊಂದೇನು ಗೊತ್ತಾ, ನಾವು ಓನರು ಅಂತೇಳಿ ನಾವು ಇಲ್ಲಿ ಬರೀ ಓನರ್ ಆಗಿ ನಿಂತ್ಕೊಳ್ತೀವಿ ಅಂತಂದ್ರೆ ನಾವು ಆಗಲ್ಲ.
ಹೌದು
ನಾವು ಕೆಲಸದವರು ಆಗ್ಬೇಕು, ಕ್ಲೀನರು ಆಗ್ಬೇಕು, ಸಪ್ಲೈಯರು ಆಗ್ಬೇಕು, ಓನರು ಆಗ್ಬೇಕು.
ಹೌದು,
ಎಲ್ಲ ಆದ್ರೂನೇ ನಾವ್ ಇಲ್ಲಿ ಬದುಕೋಕ್ಕಾಗೋದು ಅಲ್ವಾ?
ಓಕೆ, ಹೌದು ಹೌದು.
ಎಲ್ಲ ಆಗಿಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ ಅಲ್ಲ.
ಯಾಕಂದ್ರೆ ನೀವು ಕ್ಯಾಶ್ ಕೌಂಟರ್ ಅಲ್ಲಿ ಅಷ್ಟೇ ಅಲ್ಲ, ಅಲ್ಲಿಂದ ಹೋಗಿ ಟೇಬಲು ಕ್ಲೀನ್ ಮಾಡ್ತಾ ಇದ್ರಿ, ಎಲ್ಲಾನು ಮಾಡ್ತಿದ್ರಿ. ಮನು ಸರ್ ಇರ್ಲಿಲ್ಲ ನಾನು ಬಂದಾಗ, ಅದಕ್ಕೋಸ್ಕರ ನಿಮ್ಮನ್ನ ಹಂಗೆ ಕೇಳ್ದೆ ನಾನು ಅಷ್ಟೇ.
ಪರವಾಗಿಲ್ಲ, ನಮ್ಗೇನು ಬೇಜಾರಿಲ್ಲ, ಮಾಡ್ಲೇಬೇಕಲ್ವಾ
<laughs> ನಿಮ್ಗೆ ಎಷ್ಟು ಖುಷಿ ಇದೆ ನಿಮ್ಮ ಹೂವಿಂದು ಬಿಸ್ನೆಸ್ ಎಲ್ಲ ಅದೆಲ್ಲ ಮಾಡ್ತಾ ಇದ್ರಿ, ಹೂ ಮಾರ್ಕೊಂಡು ಜೀವನ ಮಾಡ್ತಾ ಇದ್ರಿ, ಅದಕ್ಕೂ ಇದಕ್ಕೂ ಯಾವ್ದ್ರಲ್ಲಿ ಖುಷಿ ಜಾಸ್ತಿ ಇದೆ?
ಮೇಡಮ್. ಇದು ಅಂದ್ರೆ ಅದು ಹೋಗಿ ಕೆಲಸ ಮಾಡಿ ಮಾಡ್ಬೇಕಿತ್ತು. ಇದು ಅಂದ್ರೆ ನಮ್ದೇ ಸ್ವಂತ, ಇದು ನಮ್ದು ಸ್ವಂತವಾಗಿರೋದ್ರಿಂದ ಇನ್ನೂ ಜಾಸ್ತಿ ಎಫರ್ಟ್ ಆಗಿ ಮಾಡ್ಬೇಕಿಲ್ಲಿ.
ಹೌದು ಹೌದು.
ಅಲ್ಲಿ ಯಾರೋ ತಂದು ಕೊಡ್ತಾ ಇದ್ರು, ನಾವು ಕಟ್ತಾ ಇದ್ದೋ, ತಗೊಂಡು ಹೋಗ್ತಾ ಇದ್ದೋ, ಮಾರ್ತಾ ಇದ್ದೋ, ಬರ್ತಾ ಇದ್ದೋ, ನಿದ್ದೆಗೆಡ್ತಾ ಇದ್ದೋ.
ಓಕೆ ಓಕೆ.
ತುಂಬಾ ಹೆಲ್ತ್ ಇಶ್ಯೂಸ್ ಆಯ್ತು, ತುಂಬಾ ಅಂದ್ರೆ ತುಂಬಾನೇ ಜಾಸ್ತಿ.
ಹ್ಮ್ ಹ್ಮ್.
ಅಂದ್ರೆ ನಾನಂದ್ರೆ ಒಳಗಡೆ ನನ್ ಕೂಡ ಹಾಕ್ಬಿಟ್ಟು ಇವ್ನ ಕಾಲೇಜ್ಗೆ ಹೋಗ್ತಾ ಇದ್ದ, ನಾಷ್ಟ ಊಟ ಕೊಟ್ಟು ತುಂಬಾ ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕಾದ್ರೆ ಆ ಥರ ಯಾರು ಇನ್ನ ಮನೇಲಿ ಇನ್ನಿಸ್ಬೇಕಾಗಿತ್ತು ಹೊರಗಡೆ, ಆ ಥರ ಇದ್ದೋ ನಾವು.
ಓಕೆ. ಹ್ಮ್ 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 ಹ್ಮ್. ಓಕೆ ಓಕೆ.
3 ತಿಂಗಳು ಆ ಥರ ಜೀವನ ಮಾಡಿದ್ವಿ.
ಎಲ್ಲಿಂದ ಹೂ ತರ್ತಿದ್ರಿ ಮ್ಯಾಮ್?
3 ತಿಂಗಳು ಜಾಸ್ತಿ ಇಲ್ಲೇ ಮಾರ್ಕೆಟಲ್ಲಿ ಹೂವು ತಗೊಂಡ್ಬರ್ತಾ ಇದ್ದೋ, ಹೊಲಿಯಕ್ಕೆ ಮನೆಗೊಳಗೆ ಹಾಕಿ.
ಓಕೆ. ಹಾ.
ಇವಾಗ ನಾನು ಹಂಗಿರೋ ಟೈಮಲ್ಲಿ ಬೆಡ್ ರೆಸ್ಟಲ್ಲಿ ಇರ್ಬೇಕಾದ್ರೆ ಕೂಡ ಇವ್ನು ಹೂವು ವ್ಯಾಪಾರಕ್ಕೆ ಇವನು ಅವಾಗ ಬಂದು ನನಗೆ ಊಟ ತಿಂಡಿ ಕೊಟ್ಟು ಹೂವು ತಗೊಬಂದು ಒಲೆಯವ್ರ ಮನೆಗೆ ಹೂವು ಹಾಕಿ, ಮತ್ತು ಅಲ್ಲಿಂದ ಬಂದು ಕಾಲೇಜ್ಗೆ ಹೋಗಿ, ಕಾಲೇಜಿಂದ ಬಂದು ಮನೆಗಳಲ್ಲಿ ಹೂವು ಎತ್ಕೊಂಡು ಬಂದು ನನಗೆ ಊಟ ತಿಂಡಿ ನೋಡಿಕೊಂಡು, ಮತ್ತೆ ನಾನು ಹಾಸ್ಪಿಟ್ಲಿಗೆ ಬಂದು ಅವನು ಅಲ್ಲಿಂದ ಬಂದು ಮಲ್ಗಕ್ಕೆ ನೈಟು 12:30 1 ಗಂಟೆ ಆಗ್ತಾಯಿತ್ತು.
ಹ್ಮ್.
1 ಗಂಟೆಗೆ ಮಲ್ಕೊಂಡ್ರೆ ಮತ್ತೆ ತಿರ್ಗಿ ಹಂಗೆ 3 ಗಂಟೆಗೆ ಎದ್ದು ಹೂವು ಕೊಟ್ಟು ಕಳಿಸ್ತಾ ಇದ್ದ.
ತುಂಬಾ ಸಂತೋಷ ಆಯ್ತು ಮ್ಯಾಮ್, ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಸೊ ನಾಲ್ಕು ಜನಕ್ಕೆ ಮಾದರಿ ಆಗ್ಲಿ, ನೀವು ಇದೇ ತರ ತಂದೆ ತಾಯಿ ಹಿಂಗೆ ಸಪೋರ್ಟ್ ಮಾಡ್ಲಿ, ನಿಮ್ಮನ್ನು ನೋಡಿ ನಾಲ್ಕು ಜನ. Thank you ma'am, thank you so much. ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮುರುಗೇಶ್ ಅಂತ.
ಟೀ ಬೆನ್ಸ್ಗೆ ರೆಗ್ಯುಲರ್ ಕಸ್ಟಮರ್ ಸರ್, ಇಲ್ಲ ಇವತ್ತೇ ಫಸ್ಟ್ ಟೈಮ್ ಬಂದಿರೋದ?
ನಾವು ಇಲ್ಲಿ ರೆಗ್ಯುಲರ್ ಕಸ್ಟಮರ್, ಏನಿಲ್ಲ ಅಂದ್ರೆ ಒಂದು 6 ಮಂತ್ನಿಂದ ಬರ್ತಾ ಇದ್ದೀವಿ.
ಓಕೆ
ನಮ್ಮದೊಂದು ಕ್ರಿಕೆಟ್ ಟೀಮ್ ಇದೆ, ಅವರೆಲ್ಲ ಇಲ್ಲಿ ಗ್ರೌಂಡ್ ಇದೆ ನಿಯರ್ ಬೈ, ಅವರೆಲ್ಲ ಕ್ರಿಕೆಟ್ ಆಡ್ಕೊಂಬಂದು ಇಲ್ಲೇ ಟೀ ಕುಡಿಯೋದು, ಸ್ನ್ಯಾಕ್ಸ್ ಎಲ್ಲ.
ಓಕೆ. ಹ್ಮ್. ಓಕೆ, ನಿಮ್ಮ ಟೀ ಅಡ್ಡ ಇದು, ಫ್ರೆಂಡ್ ಸರ್ಕಲ್ ಎಲ್ಲ ಇಲ್ಲೇ ಬರ್ತೀರಾ.
ಟೀ
ಓಕೆ ಸರ್, ಏನು ಲೈಕ್ ಆಗುತ್ತೆ ನಿಮ್ಮ ಫೇವ್ರೆಟ್ ಫುಡ್ ಯಾವುದು ಟೀ ಬೆಂಚಲ್ಲಿ?
ನಮ್ಮ ಫೇವ್ರೇಟ್ ಫುಡ್ ಬಂದ್ಬಿಟ್ಟು ಸ್ಯಾಂಡ್ವಿಚ್ಚು ಮತ್ತು samosa.
ಸ್ಯಾಂಡ್ವಿಚ್. Okay okay, super.
ಮತ್ತು ಸ್ಪೆಷಲ್ ನಾವು ಟೀ ಲವರು.
ಓಕೆ, ನೀವೇನು ಸ್ಟಡಿ ಮಾಡ್ತಾ ಇದ್ದೀರಾ ಏನು ಸರ್?
ಟೀ ನಾವು ಇಲ್ಲಿ ಆಟೋ ಲೆವೆಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಜಾಬ್ ಸಂಬಂಧ ಇಲ್ಲಿದ್ದೀರಾ? ಓಕೆ
ಹೊಸಕೋಟೆಲ್ಲಿರೋದು ನಾವು 10 ಇಯರ್ಸು.
ಓಕೆ
ಇದು ನಮಗೆ ಪರಿಚಯ ಆಗಿದ್ದು ಒಂದು 6 ಮಂತಿಂದ ಪರಿಚಯ ಆಗಿದೆ ಟೀ ಬೆಂಚು.
ಓಕೆ
ಹಾಗಾಗಿ ನಮಗೆ ಇಲ್ಲಿ ಇಷ್ಟ ಆಗಿದೆ ಆ್ಯಕ್ಚುಲಿ.
ಓಕೆ.
ಆಮೇಲೆ ಇಲ್ಲಿ ಏನಂದರೆ ಕೂಡಲಿಕ್ಕೆ ಎಲ್ಲದಕ್ಕೆ ವ್ಯವಸ್ಥೆ ಚೆನ್ನಾಗಿದೆ, ಫ್ರೆಶ್ ಆಗಿ ಎನ್ವೈರ್ಮೆಂಟ್ ಚೆನ್ನಾಗಿದೆ, ಫ್ರೆಶ್ ಆಗಿ ಸಿಗುತ್ತೆ.
ಒಂದು ಎನ್ವೈರ್ನಮೆಂಟ್ ಚೆನ್ನಾಗಿದೆ ಈ ಕಡೆ. ಓಕೆ ಸರ್. ಓಕೆ
ಹೇಳಿದ ತಕ್ಷಣ ಏನಾದರೂ ಆರ್ಡ್ರ್ ಇದ್ದರೆ ಮಾಡಿಕೊಡ್ತೀವಿ.
ಓಕೆ.
ಮೇಡಮ್, ಆವಾಗೇ ನೋಡಿದ್ರಿ, ಇವರು ನಮ್ಮ ತಂದೆ ರಮೇಶ್ ಅಂತ. ನಮಗೆ ಪಿಲ್ಲರ್ ಅದೇ ಬ್ಯಾಕ್ ಬೋನ್ ಪಿಲ್ಲರ್ ಅಂದ್ರೆ ನಾಲ್ಕು ಇರ್ತಾರೆ. ನನ್ಗೆ ಎರಡು ಮೇನ್ ಪಿಲ್ಲರ್ ಇವೆ, ಎರಡೂ ಅಷ್ಟೇ ಮೇನ್ ಪಿಲ್ಲರ್. ನಮ್ಮ ತಂದೆನೇ ಇವರೇ ರಮೇಶ್ ಅಂತ.
ಸರ್ ನಮಸ್ತೆ.
ಹಾಂ,
ಮನು ಸರ್ ಹೇಳಿದ್ರು ನಮ್ಮ ತಂದೆ ನಮ್ಮ ತಾಯಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅಂತ. ಇದಕ್ಕೂ ಮುಂಚೆ ನೀವು ಭಟ್ರ ಕೆಲಸ ಮಾಡ್ತಿದ್ರಿ ಅಂತಾನೂ ಹೇಳಿದ್ರು. ಇರ್ಲಿ ಸರ್, ಖುಷಿಗೂ ಬರುತ್ತೆ ಅವಳು, ಆರಾಮಾಗಿ ಮಾತಾಡಿ, ಏನು ಪರವಾಗಿಲ್ಲ. ಏನ್ ಅನ್ಸುತ್ತೆ ಸರ್ ಮನು ಸರ್, ಇದಕ್ಕೆ ಮುಂಚೆ ನೀವು ಭಟ್ರ ಕೆಲಸ ಮಾಡಿದ ಆ ಖುಷಿ ಹೆಂಗಿದೆ? ಎಷ್ಟು ವರ್ಷದಿಂದ ಮಾಡ್ತಿದ್ರೆ ಈ ಖುಷಿ ಹೆಂಗಿದೆ? ನಿಮ್ಮ ಹೇಳಿ, ಎರಡು ಮಾತು ಹೇಳಿ ಸರ್.
ಚೆನ್ನಾಗಿದೆ. ಚೆನ್ನಾಗಿದೆ ಎಲ್ಲ.
ನಿಮ್ ಖುಷಿ ಎಷ್ಟಿದೆ ಅಂತ ನಿಮ್ಮನ್ನ ನೋಡ್ತಿದ್ರೇನೆ ಗೊತ್ತಾಗ್ತಾ ಇದೆ, ನನ್ನ ಕಣ್ಣಲ್ಲಿ ನೀರು ಬರ್ತಿದೆ. ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಬೆಳಿಗ್ಗೆ?
ಎಲ್ಲಿ ಬೆಳಿಗ್ಗೆ 3 ಗಂಟೆಗೆ ಎದ್ದು.
3 ಗಂಟೆಗೆನೆ? ಈ ವಯಸ್ಸಲ್ಲಿ 3 ಗಂಟೆಗೆ ಎದ್ದು ಮತ್ತೆ ರಾತ್ರಿಗೆ ಹೋಗೋದು?
ಇವಾಗ ಹೇಳ್ತಿಲ್ಲ, ಇಲ್ಲಿ ಇಲ್ಲಿಲ್ಲ, ಬೇರೆ ಕಡೆ.
ಹಾ, ಬೇರೆ ಕಡೆ.
ಬೇರೆ ಕಡೆ ಮಾಡ್ಬೇಕಾದ್ರೆ ಅಷ್ಟೊಂದು ಹೋಗ್ತಾ ಇದ್ರು.
ಓಕೆ. ಹಾ,
ಇಲ್ಲಿಂದಂದರೆ ಇಲ್ಲಿ ಬರ್ತೀನಿ ಬೆಳಿಗ್ಗೆ 6 ಗಂಟೆಗೆ ಬಂದು 7 ಗಂಟೆಗೆ ಬಂದರೆ 6 ಗಂಟೆಗೆ ಇಲ್ಲಿ ಬರ್ತೀನಿ.
ಓಕೆ ಓಕೆ.
6 ಗಂಟೆಗೆ ಬಂದು ಎಲ್ಲ ರೆಡಿ ಮಾಡಿಕೊಂಡು ಆಮಾಗ ಮನೆಗೆ ಹೋಗಿ ಆಮಾಗ ಎಲ್ಲ ರೆಡಿ ಮಾಡಿ ಆಮಾಗ ಇಲ್ಲಿ ಟೀ ಕಾಫಿ ಟಿಫನ್ ಕಮ್ಮಿ ಓಡುತ್ತಿಲ್ಲ.
ಹಾ, ಹ್ಮ್ ಹ್ಮ್ ಕಿಚನ್ ಡಿಪಾರ್ಟ್ಮೆಂಟ್ ಎಲ್ಲ ನಿಮ್ದೇ?
ನಂದೆ ಯಾವ ಹೋಟ್ಲಿಗೆ ಹೋದ್ರು ನಂದೇ ಡಿಪಾರ್ಟ್ಮೆಂಟು. ಅಂದರೆ ಓದಿಲ್ಲ ಅಷ್ಟೇ, ಕ್ಯಾಶ್ ಅಂದ್ಬಿಟ್ಟು ಹೊರಗಡೆ ಮಾತ್ರ, ಒಳಗಡೆ
ಏನೇನ್ ಮಾಡ್ತೀರಾ ನೀವು? ಹ್ಮ್
ಕ್ಯಾಶ್ ಗೊತ್ತಿಲ್ಲ ಅವ್ರಿಗೆ, ಯಾಕೆಂದ್ರೆ
ಓಕೆ.
ಓದಿಲ್ಲ.
ಇಬ್ರು ಓದಿಲ್ಲ. ಅವ್ರಿಗಂದ್ರೆ ನಾಲೆಜ್ ಇದೆ ಕ್ಯಾಶ್, ಇವ್ರಿಗೆ ಝೀರೋ ನಾಲೆಜ್.
ಹ್ಮ್
ಒಳಗಡೆ ಎಷ್ಟು ಬೇಕಾದ್ರೂ ಹೊರಗಡೆ ಎಷ್ಟು ಬೇಕಾದ್ರೂ ಮಾಡ್ಕೊಂಡು.
ಸರ್ ನಮಸ್ತೆ. ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ ಇದಕ್ಕೆ ಟೀ ಬೆಂಚ್ಗೆ?
ಹಾಂ, ವೀಕ್ಲಿ ಬರ್ತಾ ಇರ್ತೀವಿ. ವೀಕ್ಲಿ ಒಂದು 2-3 ಟೈಮ್ ಬರ್ತಾ ಇರ್ತೀವಿ.
ಓಕೆ, ವೀಕ್ಲಿ 2-3 ಟೈಮ್ಸ್ ಇಲ್ಲೇ ಬರ್ತಾ ಇರ್ತೀರಾ.
ಇಲ್ಲೇ ಬರ್ತೀವಿ.
ಏನ್ ಲೈಕ್ ಆಗುತ್ತೆ ಸರ್ ಇಲ್ಲಿ? ಯಾಕಂದ್ರೆ ಟೀ ಬೆಂಚ್ ಅಂದ್ರೆ ಇಲ್ಲಿ ಟೀ ಅಷ್ಟೇ ಇಲ್ಲ, ಪ್ರತಿಯೊಂದು ಎಲ್ಲಾನು ಇದೆ, ಆಲ್ ಎಲ್ಲ ಸಿಗುತ್ತೆ ಇಲ್ಲಿ. ನಿಮ್ಗೆ ಏನ್ ಲೈಕ್ ಆಗುತ್ತೆ ಇಲ್ಲಿದ್, ಏನ್ ಇಷ್ಟ ಆಗುತ್ತೆ?
ಬಂದ್ಬಿಟ್ಟು ನಾವು ಕೇಳಿರೋ ಫ್ಲೇವರ್ ತಂದು ಕೊಡ್ತಾರೆ.
Okay
ಕೆಲವೊಂದು ಕಡೆ ನಾವು ಕೇಳಿರೋ ಫ್ಲೇವರ್ ಬಂದ್ಬಿಟ್ಟು ಅಷ್ಟಾಗಿ ಸಿಗಲ್ಲ ನಮಗೆ.
okay
so ಇಲ್ಲಿ ಬಂದ್ಬಿಟ್ಟು ಕೇಳಿರೋ ಫ್ಲೇವರೇ ಚೆನ್ನಾಗಿ ಸಿಗುತ್ತೆ. ಸೊ ನಮ್ಮ ಫ್ರೆಂಡೇ ಪರಿಚಯ ಮಾಡಿರೋದು.
okay, so tea liver. ಓಕೆ,
ಸೊ ಸ್ವಲ್ಪ ಅವ್ರನ್ನ ಕೇಳಿ.
ಯಾವಾಗಿಂದ ಬರ್ತೀರಾ ಸರ್ ಇಲ್ಲಿ?
ಆಯಿತು, 2-3 ತಿಂಗಳಾಯಿತು ಬರ್ತಾ ಇರ್ತೀವಿ.
2-3 ತಿಂಗಳಿಂದ ಕಂಟಿನ್ಯೂ ಬರ್ತೀರಾ. ಇದ್ರ ಜೊತೆಗೆ ಚೈನೀಸು ಇದೆ ಇಲ್ಲಿ, ಅದ್ರಲ್ಲಿ ಏನಾದ್ರು ಲೈಕ್ ಮಾಡ್ತೀರಾ ಇಲ್ಲ ಟೀ ಲವರ್ಸಾ ನೀವು?
ಅದೇನು ಟ್ರೈ ಮಾಡಲ್ಲ, ಟೀ ಲವರ್ಸ್ ನಾವು.
ಸೊ ಪೂರ್ತಿ ನಿಮ್ ಗ್ಯಾಂಗ್ ಎಲ್ಲ ಟೀ ಲವರ್ಸ್ ಆಗಿದೆ.
ಎಲ್ಲ ಟೀ ಅಷ್ಟೇ.